Talakadu ಮರಳಾಗಲಿ ಅಂತೇಳಿ ಮೊದಲನೇ ಶಾಪ. ಎರಡನೇ ಶಾಪ mysore ರಾಜರಿಗೆ ಮಕ್ಕಳಿಲ್ಲದೆ ಇರಲಿ ಅಂತೇಳಿ. ಹಾಂ, ಮತ್ತೆ ಮಾಲಂಗಿ ಮಡುವಾಗಲಿ.
ಇದೆ ಸರ್ ಇದು.
ಹಾಂ,
ಒಂದೇ ನಿಮಿಷ. ಈ ತಲಕಾಡಿನ ತುಂಬಾ ಈ ತರ ಮರಳನ್ನ ನೀವು ಕಾಣ್ಬೋದು ಇಲ್ಲಿ ಬಂದ್ರೆ. ಈ ಮರಳು ಇಲ್ಲಿಗೆ ಹೇಗ್ ಬಂತು, ಇದು ಇದ್ರ ಹಿಂದೆ ಇರೋ ಹಿನ್ನೆಲೆ ಏನು, ದಂತಕಥೆ ಏನು ಅಥವಾ ವೈಜ್ಞಾನಿಕ ಕಥೆ ಏನು, ಪ್ರತಿಯೊಂದನ್ನು ಇವ್ರು ತಿಳಿಸ್ಕೊಡ್ತಾರೆ. ಹಾಗೆ ತಿಳ್ಕೊಂಡು ಹೋಗೋಣ ಬನ್ನಿ ಮುಂದೆ.
ಈ ಗ್ರಾಮದ ಸ್ಟೋರಿಗೆ ಹೋಗ್ಬಿಡೋಣ ಸರ್.
ಹಾ ಸರ್.
ಈ ಊರಿನ ಹಳೆ ಹೆಸರು ಬಂದು ಗಜಾರಣ್ಯ ಅಂತೇಳಿ ಕರೀತಾ ಇರ್ತಾರೆ ಸರ್. ಈ ಗಜಾರಣ್ಯ ಎಂಬ ಹಳೆ ಹೆಸರು ಹೋಗಿ ತಲಾ ಮತ್ತೆ ಕಾಡ ಬೇಟೆಗಾರ ಹೆಸರು ಏನಕ್ಕೆ ಬಂತು? ಈ ತಲಕಾಡ ಬೇಟೆಗಾರರು ಕೊಡ್ಲಿಯಿಂದ ಹೊಡೆದು ಶಿವಲಿಂಗಕ್ಕೆ ಗಾಯವನ್ನ ಮಾಡಿದ್ರಿ ಅಂತ ಹೇಳಿದ್ರು.
ಹಾ ಹಾ
ಆ ಗಾಯವನ್ನ ಅವರು ಏನಕ್ಕೆ ಮಾಡಿದ್ರು? ಉದ್ದೇಶಪೂರ್ವಕವಾಗಿ ತಿಳಿದು ಮಾಡಿದ್ರ, ಇಲ್ಲ ಅವರಿಗೆ ಗೊತ್ತಿಲ್ಲದೆ ಅನಾಹುತಕ್ಕೆ ಒಳಗಾಗಿ ಗಾಯವನ್ನ ಮಾಡಿದ್ರ? ಮತ್ತೆ ಈ ಪವಾಡ ಎಲ್ಲ ಈ ಗ್ರಾಮದಲ್ಲಿ ನಡಿಲಿಕ್ಕೆ ಏನು ಪ್ರೇರಣೆ, ಏನು ಕಾರಣ, ಯಾವ ಕಾಲ ಸಮಯ ಘಟಕದಲ್ಲಿ ಈ ಒಂದು ಪವಾಡ ಎಲ್ಲ ಈ ಗ್ರಾಮದಲ್ಲಿ ನಡೀತು ಅಂತಂದ್ರೆ ಸರ್, ಕ್ರಿಸ್ತ ಶಕ ಇನ್ನೂರು ಇನ್ನೂರ ಐವತ್ತರ ಸಮಯದಲ್ಲಿ ಇನ್ನೂರು ಇನ್ನೂರ ಐವತ್ತರ ಸಮಯದಲ್ಲಿ ಕಾಶಿ ಗ್ರಾಮದಲ್ಲಿ ಸೋಮದತ್ತ ಅಂತೇಳಿ ಒಬ್ಬ ಯದುಕುಲದ ಬ್ರಾಹ್ಮಣನು ಅವನ ಗುರುಕುಲದ ಶಿಷ್ಯನೆಲ್ಲ ಸೇರಿಸಿಕೊಂಡು ಪರಶಿವನನ್ನ ಕುರಿತು ತಪಸ್ಸನ್ನ ಮಾಡ್ತಾರೆ ಸರ್.
ಇನ್ನೂರು ಇನ್ನೂರೈವತ್ತು. ಹಾ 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 ಹಾ
ಅವನ ಭಕ್ತಿಗೆ ಮೆಚ್ಚಿ ಪರಶಿವನು ಪ್ರತ್ಯಕ್ಷನಾಗಿ, ನಿನ್ನ ತಪಸ್ಸಿಗೆ ನಾನು ಇಲ್ಲಿ ಮೆಚ್ಚದೇನೆ ಕಣಪ್ಪ, ನಿನಗೇನು ವರ ಬೇಕು ಸೋಮದತ್ತ, ಈ ತಪಸ್ಸನ್ನು ನೀನು ಏನಕ್ಕಾಗಿ ಮಾಡಿದೀಯ ಅಂತ ಸೋಮದತ್ತನಲ್ಲಿ ಕೇಳಿದಾಗ ಅಲ್ಲಿದ್ದಂಥ ಸೋಮದತ್ತ ಪರಶಿವನಲ್ಲಿ, ತಂದೆ ನಾವು ಸನ್ಯಾಸತ್ವ ದೀಕ್ಷೆಯನ್ನು ತಗೊಂಡು ಮತ್ತೆ ಅದಕ್ಕಿಂತ ಮುಖ್ಯವಾಗಿ ನಿನ್ನ ಭಕ್ತರಾಗಲಿಕ್ಕೆ ನಾವು ನಿನ್ನಿಂದನೇ ಆಶೀರ್ವಾದವನ್ನು ಮತ್ತೆ ಅಪ್ಪಣೆಯನ್ನು ತಗೊಳ್ಳೋಕೆ ಸಲುವಾಗಿ ಈ ತಪಸ್ಸನ್ನು ಮಾಡಿದ್ದೀನಿ.
ಹಾ ಹಾ ಹ್ಮ್ ಹ್ಮ್ ಹಾ ಹಾ ಹ್ಮ್ ಹ್ಮ್ ಹಾ ಹಾ
ನೀನು ನನಗೆ ಮತ್ತು ನನ್ನ ಶಿಷ್ಯರಿಗೆ ಸನ್ಯಾಸತ್ವ ದೀಕ್ಷೆಯನ್ನು ಕೊಟ್ಟು ನನ್ನ ಭಕ್ತರಾಗಿರಿ ಅಂತೇಳಿ ನಮಗೆ ಆಶೀರ್ವಾದವನ್ನು ಮಾಡಿದ್ರೆ ಆ ಒಂದು ವರನೇ ತಂದೆ ನಮಗೆ ಸಾಕು ಅಂತೇಳಿ ಪರಶಿವನಲ್ಲಿ ಸೋಮದತ್ತ ವರವನ್ನು ಕೇಳ್ತಾನೆ ಸರ್.
ಹಾ ಹಾ ಅಂದ್ರೆ ಇವನ್ನ ಅವನ ಸ್ವಾರ್ಥಕ್ಕೋಸ್ಕರ ಏನೇನು ಕೇಳಿಲ್ಲ ಸರ್,
ಕೇಳಿಲ್ಲ, ಎಲ್ಲರಿಗೂ ಕೇಳ್ತಾನೆ.
ಎಲ್ಲರಿಗೂ ಕೇಳಿಲ್ಲ.
ಆದರೆ ಭಗವಂತನು ಮತ್ತೆ ಸೋಮದತ್ತನಿಗೆ ಏನು ಹೇಳ್ತಾನೆ ಅಂತಂದರೆ, ಅಲ್ಲಪ್ಪ ನಿನ್ನ ಭಕ್ತಿಗೆ ನಾನು ಇಲ್ಲಿ ಮೆಚ್ಚಿದ್ದೇನೆ, ನಿನಗಾಗಿ ನಾನು ವರವನ್ನು ಕೊಡಲಿಕ್ಕೆ ಪ್ರತ್ಯಕ್ಷನಾಗಿರೋದು, ನೀನು ನಿನಗೋಸ್ಕರ ಈ ಒಂದು ವರದ ಜೊತೆ ನಂತರ ಎರಡು ವರ ಬೇಕಾದರೆ ಕೇಳು, ನಾನು ನಿನಗೆ ಒಬ್ಬನಿಗಾಗಿ ಮೂರು ವರವನ್ನು ಕೊಡ್ತೇನೆ ಕಣಪ್ಪ, ನಿನ್ನ ಶಿಷ್ಯರಿಗೆ ಇಲ್ಲಿ ವರವನ್ನು ಕೊಡಲಿಕ್ಕೆ ಆಗೋದಿಲ್ಲ ಅನ್ನೋ
ಹ್ಮ್ ಹ್ಮ್ ಹಾ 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 ಅಂದ್ರೆ ಇಲ್ಲಿ ನಿಂದು ಒಬ್ಬಂದು ಇರೋದು ಭಕ್ತಿಗೆ ನಾನು ಮೆಚ್ಚಿರೋದು.
ಭಕ್ತಿಗೆ ನಾನು ಮೆಚ್ಚಿ ನಿನ್ನ ಶಿಷ್ಯರಿಗೂ ವರವನ್ನು ಕೇಳಿದ್ರೆ ಕೊಡ್ಲಿಕ್ಕೆ ಬರೋದಿಲ್ಲ, ನಿನ್ನ ಶಿಷ್ಯರನ್ನು ಬಿಟ್ಟು ನೀನು ಈ ವರದ ಜೊತೆಯಲ್ಲೇ ಮತ್ತೆ ಇನ್ನೂ ಎರಡು ವರ ಬೇಕಾದರೆ ಕೇಳು, ನಾನು ನಿನಗೆ ಒಬ್ಬನಿಗಾಗಿ ಮೂರು ವರವನ್ನು ನೀಡ್ತೇನೆ, ನಿನ್ನ ಶಿಷ್ಯರಿಗೆ ಕೊಡ್ಲಿಕ್ಕೆ ಬರೋದಿಲ್ಲ ಅನ್ನೋ ಮಾತನ್ನು ಹೇಳಿದಾಗ ಅಲ್ಲಿದ್ದಂಥ ಸೋಮದತ್ತ ಏನು ಮಾಡ್ತಾನೆ, ಪರಶಿವನಲ್ಲಿ ಹಠವನ್ನು ಮಾಡ್ತಾನೆ.
ಹಾ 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 ಹಾ
ತಂದೆ ನನಗೆ ಒಬ್ಬನಿಗೆ ಮಾತ್ರ ವರ, ನನ್ನ ಶಿಷ್ಯಂದರಿಗೆ ವರ ಕೊಡೋದಿಲ್ಲ ಅನ್ನೋದಾದರೆ ನನ್ನ ಶಿಷ್ಯರನ್ನು ಬಿಟ್ಟು ನನಗಾಗಿ ವರ ಬೇಡವೇ ಬೇಡ, ಆದರೆ ನೀನು ನನಗೆ ಒಬ್ಬನಿಗೆ ಮೂರು ವರವನ್ನು ಕೊಡಲಿಕ್ಕೆ ಸಿದ್ಧನಿದ್ದೀಯಾ, ಆದರೆ ನನಗೆ ಮೂರು ವರ ಏನೂ ಬೇಡ, ನಾನು ಕೇಳಿದ್ದಂಥ ಮೊದಲನೇ ವರವನ್ನು ನನಗೆ ಮತ್ತೆ ನನ್ನ ಇನ್ನೆರಡು ವಾರ ಬೇಡವೇ ಬೇಡ ತಂದೆ ಅಂತೇಳಿ ಹಠವನ್ನು ಮಾಡ್ತಾನೆ.
ಬೇಡ ಬೇಡ. ಹಾ ಹಾ
ಹಾಗಾಗಿ ಸೋಮದತ್ತನಿಗೆ ಭಗವಂತನು ಮಾತು ಕೊಟ್ಟು ಮಾಯವಾಗ್ತಾನೆ. ಏನಂತ ಮಾತು ಕೊಟ್ಟು ಮಾಯವಾಗ್ತಾನೆ ಅಂತಂದರೆ, ನೋಡಪ್ಪ, ಅದು ಈ ಊರಿನಲ್ಲಿ ಸಾಧ್ಯ ಇಲ್ಲ, ನಿನ್ನ ಶಿಷ್ಯರಿಗೂ ವರ ಬೇಕು ಅಂತಂದರೆ ನೀನು ಒಂದು ಕೆಲಸ ಮಾಡು, ಈ ಕಾಶಿ ಗ್ರಾಮವನ್ನು ತೊರೆದು ಗಜಾರಣ್ಯ ಎಂಬ ಗ್ರಾಮ ಇದೆ, ಆ ಊರಿಗೆ ನಿನ್ನ ಶಿಷ್ಯರನ್ನೆಲ್ಲ ಕರೆದುಕೊಂಡೋಗಿ ಈ ತಪಸ್ಸನ್ನು ಮತ್ತೆ ಅಲ್ಲಿ ಮುಂದುವರಿಸಿ, ಆ ಗ್ರಾಮದಲ್ಲಿ ನಾನು ನಿನಗೆ ಮತ್ತು ನಿನ್ನ ಶಿಷ್ಯರಿಗೆ ಯಾವ್ದಾರೋ ರೂಪದಲ್ಲಿ ಬಂದು ವರವನ್ನು ಎಲ್ಲರಿಗೂ ಕೊಟ್ಟೆ ಕೊಡ್ತೀನಿ ಅಂತೇಳಿ ಮಾತು ಕೊಟ್ಟು ಮಾಯವಾಗ್ತಾನೆ.
ಹಾ ಹಾ
ಹಾಗಾಗಿ ಬ
ಸರ್, ಅಂದ್ರೆ ಈ ಕಾಶಿ ಗ್ರಾಮ ಅಂತ ಅಂದ್ರಲ್ಲ, ಅದು ಇದೇ ಗ್ರಾಮದ ಹೆಸರು ಅವಾಗ ಆಗಿತ್ತು ಅಥವಾ ಅಲ್ಲಿ ಇತ್ತಲ್ಲ ವಾರಣಾಸಿ ಕಾಶಿ?
ವಾ ವಾರಾಣಸಿ ಕಾಶಿ ಸರ್, ಕಾಶಿ ಆ ಕಾಶಿ ಗ್ರಾಮದಿಂದ ತೊರೆದು ಈ ಊರಿನ ಹಳೆ ಹೆಸರು ಗಜಾರಣ್ಯ ಎಂಬ ಈ ಊರಿಗೆ ಬಂದು ತಪ್ ತಪಸ್ಸನ್ನು ಮಾಡುವಂಥ ಸಮಯದಲ್ಲಿ ಮದವೇರಿದ ಆನೆಗಳ ಕಾಲ್ತುಳಿತೆಗೆ ಸಿಗಾಕೊಂಡು ಸೋಮದತ್ತ ಮತ್ತು ಅವನ ಶಿಷ್ಯಂದಿರೆಲ್ಲ ಮೃತರಾಗೋಗ್ತಾರೆ ಸರ್.
ಹಾ, ಓಕೆ ಓಕೆ ಓಕೆ. ಹಾ ಹಾ ಆಗ್ತಾರೆ.
ಸರ್, ಈ ಆನೆಗಳ ಕಾಲ್ತುಳಿತೆಗೆ ಸಿಗಾಕೊಂಡು ಪ್ರಾಣವನ್ನು ಅರ್ಪಿಸಿದ್ದಂಥ ಜನರು ಮುಂದಿನ ದಿನಗಳಲ್ಲಾಗ್ಬೋದು ಅಥವಾ ಮುಂದಿನ ಜನ್ಮಕ್ಕಾದ್ರೂ ಸರಿನೇ ಆನೆಯಾಗೆ ಹುಡ್ತಾರೆ ಅಂತ ನಮ್ಮ ಹಿಂದೂ ಪುರಾತನ ಶಾಸ್ತ್ರ ಸಂಪ್ರದಾಯ ನಂಬಿಕೆ ಇರೋದು ಸರ್.
ಹಾ ಹಾ. ಅಂದ್ರೆ ಆನೆ ತುಳಿತಕ್ಕೆ ಸತ್ತವರು ಆನೆ ಹಾಗೆ ಹುಟ್ಟುತ್ತಾರೆ ಮುಂದಿನ ಜನ್ಮಗಳಲ್ಲಿ ಅಂತ.
ಹುಡ್ತಾರೆ ಅಂತ ಒಂದು ಹಿಂದೂ ಪುರಾತನ ಶಾಸ್ತ್ರ ಸಂಪ್ರದಾಯ ನಂಬಿಕೆ ಇರೋದು.
ಹ್ಮ್ ಹ್ಮ್
ಹಾಗಾಗಿ ಸೋಮದತ್ತ ಮತ್ತು ಅವನ ಶಿಷ್ಯಂದಿರೆಲ್ಲ ಈ ಗ್ರಾಮದಲ್ಲಿ ಮುಂದಿನ ದಿನಗಳಲ್ಲಿ ಆನೆಗಳ ರೂಪದಲ್ಲೇ ಜನಿಸ್ತಾರೆ ಸರ್, ಹುಟ್ಟುತ್ತಾರೆ.
ಜನಿಸ್ತಾರೆ. ಹಾ
ಇಲ್ಲಿ ಪಂಚಲಿಂಗದಲ್ಲಿ ಒಂದಾದ ವೈದ್ಯನಾಥೇಶ್ವರ ಶಿವಲಿಂಗ ಇರೋದು ಫಸ್ಟು ಜನರ ಕಣ್ಣಿಗೆ ಕಾಣಿಸ್ಕೊಂಡು ದರ್ಶನವನ್ನ ಪೂಜೆಯನ್ನ ಮಾಡಿಸ್ಕೊಡ್ತಿರುವಂಥ ದೇವಾಲಯ ಅಲ್ಲ ಸರ್.
ಹಾ ಹಾ
ಒಂದು ಬೂರ್ಗದ ಮರ, ಬೂರ್ಗದ ಮರದ ಪೊದೆಯಲ್ಲಿ ಶಿವಲಿಂಗ ನಿಗೂಢವಾಗಿ ಅಡಗಿರುತ್ತೆ ಸರ್, ಜನರ ಕಣ್ಣಿಗೆ ಕಾಣಿಸ್ದ ರೀತಿಯಲ್ಲಿ.
ಹಾ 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 ಕಾಣಿಸ್ಕೊಳ್ಳಲ್ಲ. Okay okay.
ಆ ಈ ನಿಗೂಢವಾದ ಪೊದೆಯಲ್ಲಿರುವಂಥ ಶಿವಲಿಂಗಕ್ಕೆ ಈ ಸೋಮದತ್ತ ಎಂಬ ಜನರು ಆನೆಗಳಾಗಿ ಹುಟ್ಟಿರ್ತಾರಲ್ಲ, ಈ ಆನೆಗಳು ಏನು ಮಾಡ್ತವೆ, ಪಕ್ಕದಲ್ಲಿರೋ ಕಲ್ಯಾಣಿಯಿಂದ ಕಮಲವನ್ನು ತಂದು ಸೊಂಡ್ಲಿಂದ ನೀರನ್ನು ತೆಗೆದುಕೊಂಡು ಬಂದು ಪ್ರತಿದಿನ ಶಿವಲಿಂಗ ಇರುವಂಥ ಪೊದೆಗೆ ಅಂದರೆ ಸ್ಥಳಕ್ಕೆ ಹಾಕಿ ಪೂಜೆ ಮಾಡಿಬಿಟ್ಟು ಹೋಗ್ತಾ ಇರುತ್ತೆ ಸರ್.
ಹಾ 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 ಹಾ. ಆನೆಗಳು ಆನೆಗಳು ಶಿವಲಿಂಗಗಳಿಗೆ.
ಆನೆಗಳು ಆನೆಗಳ ರೂಪದಲ್ಲಿ ಇದ್ದಂಥ ಜನರು.
ಅದೇ ಅದೇ ಗೊತ್ತಾಯ್ತು. ಹಾ, ಜನರು.
ಆ ಈ ದೃಶ್ಯವನ್ನು ನೋಡಿದಂಥ ತಲಕಾಡ ಬೇಟೆಗಾರರು ಏನು ಮಾಡ್ತಾರೆ, ಇದೇನು ಮರದ ಪೊದೆಗೆ ಆನೆಗಳು ಪೂಜೆ ಮಾಡಿಬಿಟ್ಟು ಹೋಗ್ತಾ ಇದೆಯಲ್ಲ, ಇಲ್ಲಿ ಏನಿದೆ ವಿಶೇಷತೆ, ಇದು ಎನ್ನುವುದು ಸಾಮಾನ್ಯವಾದ ಸ್ಥಳ ಅಲ್ಲ, ಇಲ್ಲಿ ನಮ್ಗೆ ಏನಾದರೂ ಸಿಕ್ಕಿದ್ರು ಸಿಕ್ಬಿಡ್ಬೋದು ಅನ್ನೋ ಒಂದು ಆಸೆಯಿಂದ, ಒಂದು ಕುತೂಹಲದಿಂದ ಅವ್ರ ಹತ್ರ ಇದ್ದಂಥ ಕೊಡ್ಲಿಯಿಂದ ಆ ಪೊದೆಗಳನ್ನು ಕಡಿದು ಕ್ಲೀನ್ ಮಾಡುವಂಥ ಸಮಯದಲ್ಲಿ ಶಿವಲಿಂಗಕ್ಕೆ ಕೊಡ್ಲಿ ಪೆಟ್ಟು ಬೀಳುತ್ತೆ ಸರ್.
ಹ್ಮ್ ಹ್ಮ್. ಹೌದು ಹೌದು ಹೌದು, ಆಸೆಯಿಂದ. ಓ, ಈಗ ಅಲ್ಲಿಂದ ಇಲ್ಲಿಗೆ ಬಂತು ಸರ್ ಸ್ಟೋರಿ. ಅಂದ್ರೆ ಈ ಊರಿಗೆ ಹೇಗೆ ಹೆಸರು ಬಂತು, ಅದಕ್ಕೆ ಈ ಸ್ಟೋರಿ ಬಂತು. Okay okay.
ಕೊಡ್ಲಿ ಪೆಟ್ಟು ಆಗುತ್ತಲ್ಲ ಸರ್, ಆ ಲಿಂಗದಿಂದ ರಕ್ತ ಬರಲಿಕ್ಕೆ ಪ್ರಾರಂಭವಾಗುತ್ತೆ ಸರ್.
ಹಾ ಹಾ
ಆ ರಕ್ತವನ್ನು ಕಂಡು ಶಿವಲಿಂಗವನ್ನು ದರ್ಶನ ಮಾಡಿದಂಥ ತಲಕಾಡ ಬೇಟೆಗಾರರು ಪ್ರಥಮವಾಗಿ, ಅಯ್ಯೋ ಭಗವಂತ, ನಮ್ಮ ಕೊಡ್ಲಿ ಏಟು ಶಿವಲಿಂಗಕ್ಕೆ ಬಿದ್ದು ಅಲ್ಲಿಂದ ರಕ್ತ ಬರ್ತಾ ಇದೆಯಲ್ಲ, ಇಲ್ಲಿ ಶಿವಲಿಂಗ ಇದರಿಂದಾಗಿ ಆನೆಗಳು ಪೂಜೆ ಮಾಡ್ತಿದ್ವು ಏನೋ, ನಾವೇನೇನೋ ಈ ರೀತಿ ದುರಾಸೆಯಿಂದ ತಪ್ಪು ಕೆಲಸ ಮಾಡಿಬಿಟ್ಟಲ್ಲ ಅಂತ ಪ್ರಾಯಶ್ಚಿತ್ತಕ್ಕೆ ಒಳಗಾದಾಗ ಭಗವಂತನ ಮಾತು ಆ ಬೇಟೆಗಾರರಿಗೆ ಪ್ರೇರಣೆ ಆಗುತ್ತೆ ಸರ್.
ಹಾ ಹಾ
ನೋಡ್ರಪ್ಪ, ನೀವು ವೃತ್ತಿಯಲ್ಲಷ್ಟೇ ಬೇಟೆಗಾರರು, ನಿಮ್ಮ ಕೆಲಸನೇ ಬೇಟೆ ಆಡ್ತಿರೋದ್ರಿಂದ ನೀವೇನೂ ಇಲ್ಲಿ ತಪ್ಪು ಮಾಡಿ ಮಾಡಿಲ್ಲ ಮಾಡಿದೀವಿ ಅಂತ ಪ್ರಾಯಶ್ಚಿತ್ತ ಪಡಬೇಕಾದ ಅವಶ್ಯಕತೆ ಇಲ್ಲ.
ತಪ್ಪು ಮಾಡಿಲ್ಲ. ಹೌದೌದು. ಹಾ ಹಾ
ಯಾಕಂದ್ರೆ ನಾನು ಲೋಕಕ್ಕೆ ಪ್ರಸಿದ್ಧಿಯಾಗಿ ಭಕ್ತರ ಕಣ್ಣಿಗೆ ಕಾಣಿಸ್ಕೊಂಡು ದರ್ಶನವನ್ನು ಕೊಡಲಿಕ್ಕೆ ನಿಮ್ಮನ್ನು ಉಪಯೋಗಿಸ್ಕೊಂಡಿರೋದು, ಬಳಸ್ಕೊಂಡಿರೋದು.
ಹ್ಮ್ ಹ್ಮ್ ಉಪಯೋಗಿಸ್ಕೊಂಡು ಹೌದು ಹೌದು ಹೌದು.
ಆಗಿದ್ರೂ ನೀವು ನಿಮ್ಮ ಪ್ರಾಯಶ್ಚಿತ್ತವನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಹೇಳಿದ್ದಂತೆಯೇ ಇದೇ ಬೂರದ ಮರದ ಎಲೆ, ಹೂವು, ಕಾಯಿಗಳನ್ನು ಚಚ್ಚಿ ಈ ಏಟು ಬಿದ್ದಿರೋ ಜಾಗಕ್ಕೆ ಪಟ್ಟಾಕಿ ಹಚ್ಚಿ ಈ ಬರ್ತ ರಕ್ತ ಮರುಕ್ಷಣದಿಂದ ಹಾಲಾಗಿ ಬರುತ್ತೆ.
ಹಾ ಹಾ
ಈ ಹಾಲನ್ನು ನೀವು ಪಾನ ಮಾಡಿದ್ರೆ ಪ್ರಾಯಶ್ಚಿತ್ತದಿಂದ ಪರಿಹಾರ ಆಗ್ತೀರಾ.
ಹಾ ಹಾ
ಮತ್ತು ಇವತ್ತಿಂದ ಈ ಊರಿಗೆ ಗಜಾರಣ್ಯ ಎಂಬ ಹಳೆ ಹೆಸರಿನ ಜೊತೆಯಲ್ಲೇ ನಿಮ್ಮ ಇಬ್ಬರ ಹೆಸರು ಸೇರಿ, ತಲ ಮತ್ತು ಕಾಡ ಇಬ್ಬರ ಹೆಸರು ಸೇರಿ ಈ ಊರು talakadu ಅಂತ ನಾಮಾಂಕಿತಗೊಂಡು ಪ್ರಸಿದ್ಧಿ ಆಗಲಿ ಮತ್ತೊಂದು ಹೆಸರಿಂದ.
ಹಾ ಹಾ ಹಾ
ಮತ್ತು ಇಲ್ಲಿ ನನ್ನ ಗಾಯಕ್ಕೆ ನಾನೇ ವೈದ್ಯವನ್ನು ಮಾಡಿಕೊಂಡಿರೋದಾಗಿ ನಾನು ವೈದ್ಯನಾಥೇಶ್ವರ ನಾಮದಲ್ಲಿ ನೆಲೆಸಿ ನನ್ನ ಭಕ್ತರಿಗೆ ದರ್ಶನವನ್ನು ಕರುಣಿಸಿ ನನ್ನ ಭಕ್ತರ ಅನಾರೋಗ್ಯವನ್ನು ಗುಣಪಡಿಸುವಂಥ ವಿಶೇಷವಾದ ಸನ್ನಿಧಿ ಆಗುತ್ತೆ ಇದು. ಮತ್ತು ಹಿಂದೆ ನನ್ನ ಭಕ್ತರಿಗೆ ನಾನು ಮಾತು ಕೊಟ್ಟಂಥ ನನ್ನ ಸೋಮದತ್ತ ಮತ್ತು ಅವನ ಶಿಷ್ಯಂದಿರೆಲ್ಲ ಆ ಕಾಶಿ ಗ್ರಾಮವನ್ನು ತೊರೆದು ಈ ಗಜಾರಣ್ಯ ಎಂಬ ಗ್ರಾಮಕ್ಕೆ ಬಂದು ಇಲ್ಲಿ ತಪಸ್ಸನ್ನು ಮಾಡುವಂಥ ಸಮಯದಲ್ಲಿ ಮದವೇರಿದ ಆನೆಗಳ ಕಾಲ್ತುಳಿತಕ್ಕೆ ಸಿಕ್ಕಿಕೊಂಡು ಪ್ರಾಣವನ್ನು ಅರ್ಪಿಸಿ ಆನೆಗಳ ರೂಪದಲ್ಲೇ ಜನಿಸಿ ಜೀವನವನ್ನು ನಡೆಸ್ತಾ ಇದ್ದಾರೆ.
ಹೌದೌದು. ಹಾ
ಆ ಆನೆಗಳ ರೂಪದಲ್ಲಿರುವಂಥ ನನ್ನ ಭಕ್ತರು ಈ ಬರುವ ಹಾಲನ್ನು ಪಾನ ಮಾಡಿ ಅವರು ಇಲ್ಲಿ ಋಷಿ ರೂಪಕ್ಕೆ ಬರಲಿ, ಅವರಿಗೆ ವರವನ್ನು ಮತ್ತು ಮೋಕ್ಷವನ್ನು ನಾನು ಈ ಮುಖಾಂತರನೇ ಕರುಣಿಸ್ತೇನೆ, ಕೊಡ್ತೇನೆ ಅಂತೇಳಿ ಮಾಯವಾಗ್ತೇನೆ.
ಹ್ಮ್ ಹ್ಮ್ ಹಾ ಕರುಣಿಸ್ತೇನೆ. ಓಕೆ ಓಕೆ.
ಅಂದಿನಿಂದ ಈ ಊರಿನ ಹೆಸರು ತಲ ಮತ್ತು ಕಾಡ ಬೇಟೆಗಾರರಿಂದ talakadu ಅಂತ ಪ್ರಸಿದ್ಧಿ ಆಯಿತು. ತನ್ನ ಗಾಯಕ್ಕೆ ತಾನೇ ವೈದ್ಯವನ್ನು ಮಾಡ್ಕೊಂಡಾಗಿ ಭಗವಂತನು ಆವತ್ತಿಂದ ಇವತ್ತಿಗೂ ಇಲ್ಲಿ ವೈದ್ಯನಾಥೇಶ್ವರ ಹೆಸರಿನಲ್ಲಿ ನೆಲೆಸಿ ಭಕ್ತರಿಗೆ ದರ್ಶನವನ್ನು ಕರುಣಿಸ್ತಿರೋದು.
ವೈದ್ಯನಾಥೇಶ್ವರ
ಮತ್ತು ಕಾಶಿಯಲ್ಲಿ ಮಾಡಿದಂಥ ತಪಸ್ಸಿನ ಫಲ ಸೋಮದತ್ತ ಮತ್ತು ಅವನ ಶಿಷ್ಯಂದ್ರಿಗೆ ಈ ಗ್ರಾಮದಲ್ಲಿ ವರವಾಗಿ ಮೋಕ್ಷವಾಗಿ ಲಭಿಸ್ತು ಸರ್.
ಲಭಿಸ್ತು ಸರ್. ಆಮೇಲೆ ಇನ್ನೊಂದು ಹೇಳಿದ್ರಲ್ವ, ಈಗ ಅಲ್ಲಿಗೆ ಶಿವಲಿಂಗಕ್ಕೆ ಪೆಟ್ಟು ಬಿದ್ದಿರುತ್ತೆ ಅಂತ ಹೇಳಿದ್ರಲ್ವಾ, ಅಲ್ಲಿ ಒಂದ್ ಸ್ವಲ್ಪ ಗಾಯ ಆಗಿರುತ್ತಲ್ವಾ, ಅದು ಈ ಲಿಂಗ ಮೇಲೆ ಕಾಣ್ಬೋದಾ?
ಹ್ಮ್ ಸರ್, ಈ ಈ ಈವಾಗೂ ಅಭಿಷೇಕ ಮಾಡುವಂಥ ಸಮಯದಲ್ಲಿ ಅಲಂಕಾರವನ್ನು ತೆರೆದು ನೋಡುವಂಥ ಸಮಯದಲ್ಲಿ ಶಿವಲಿಂಗದ ಮೇಲೆ ಗಾಯದ ಗುರುತನ್ನು ನೀವು ಕಾಣ್ಬೋದು ಸರ್, ಕಾಣ್ಬೋದು.
ಅಂದ್ರೆ ಈ ಗಾಯದ ಗುರುತು ಕಾಣ್ಬೋದು. ಹಾ ಹಾ ಹಾ
ಅಲಂಕಾರ ಎಲ್ಲ ವಸ್ತ್ರ ಧರಿಸಿದ ಮೇಲೆ ಅದನ್ನು ನಿಮಗೆ ಕಾಣಿಸ್ಲಿಕ್ಕೆ ಆಗಲ್ಲ ಸರ್.
ಅದು ಆಗಲ್ಲ, ಕಾಣಿಸಕ್ಕಾಗಲ್ಲ.
ಇದು ಈ ಗ್ರಾಮದ ಒಂದು ಹಿನ್ನೆಲೆ ಸರ್.
ಹ್ಮ್ ಹ್ಮ್
ಆಯಿತಾ? ನಾವು ಇವಾಗ ಸಮೀಪ ಪಾತಾಳೇಶ್ವರ ಸ್ವಾಮಿ ದೇವಾಲಯದ ಹತ್ರ ಬಂದುಬಿಟ್ಟಿದ್ದೀವಿ ಸರ್.
ಹಾ ಹಾ ಹಾ
ನಮಗೆ ದೇವಸ್ಥಾನದ ಗೋಡೆ ಆಗಲಿ ದೇವಸ್ಥಾನದ ಗೋಪುರ ಆಗಲಿ ನಿಮಗೆ ಕಾಣಿಸ್ತಾ ಇಲ್ಲ ಸರ್.
ಹಾ ಹಾ ಹಾ
ಏನಕ್ಕೆ ಅಂತಂದರೆ ಸರ್, ಈ ಪಾತಾಳೇಶ್ವರ ಸ್ವಾಮಿ ದೇವಾಲಯ ಈ ಮರಳಿಗಿಂತನೂ ಒಂದು ಇಪ್ಪತ್ತಡಿ ಕೆಳಗಡೆ ಇದೆ ಸರ್. ಅಂದರೆ ಮರಳು ದಿಬ್ಬದ ಮೇಲಿದೆ.
ಹಾ ಹಾ ಹ್ಮ್ ಹ್ಮ್ ಅಂದ್ರೆ ನೀವು ಆಗ್ಲೇ ಹೇಳಿದ್ರಲ್ಲ ಸರ್, ಆರು ದೇವಾಲಯಗಳಲ್ಲಿ ಅದರಲ್ಲಿ ಇದು ಒಂದು ದೇವಾಲಯ.
ಆ ಇದು ಒಂದು ಪಾತಾಳೇಶ್ವರ ಅಂತೇಳಿ ಪಂಚಲಿಂಗದಲ್ಲಿ ಎರಡನೇದೇ ಅದು ಸರ್, ಶಿವನ ದೇವಾಲಯ ಸರ್. ಈ ದೇವಸ್ಥಾನ ಈ ಥರ ಒಂದು ಏರು ಪೇರು ಇರೋದ್ರಿಂದ, ಮರಳು ಮೇಲಿರೋದ್ರಿಂದ, ದೇವಸ್ಥಾನ ಕೆಳದ ಕೆಳಗಡೆ ಇರೋದ್ರಿಂದ ನಮಗೆ ಕಾಣಿಸ್ತಾ ಇಲ್ಲ.
ಹಾ ಹಾ ಹಾ
ಮತ್ತು ಕೆಲವು ಜನರು ಪಂಚಲಿಂಗ ದರ್ಶನಕ್ಕೆ ದೇವಾಲಯಗಳು ಮರಳಿಂದ ಮುಚ್ಚೋಗ್ಬಿಡುತ್ತೆ, ಮತ್ತು ಜಾತ್ರೆ ಬಂದಾಗ ಮರಳನ್ನೆಲ್ಲ ಕ್ಲೀನ್ ಮಾಡಿಸಿ ಪಂಚಲಿಂಗ ದರ್ಶನ ಮಾಡಲಿಕ್ಕೆ ಅನುಮತಿಯನ್ನು ನೀಡ್ತಾರೆ ಅಂತ ಜನರಿಂದ ಜನರು ಮಾತಾಡ್ತಾನೆ ಇರ್ತಾರಲ್ಲ ಸರ್, ಆ ಮರಳಿಂದ ಮುಚ್ಚುವಂಥ ದೇವಸ್ಥಾನದಲ್ಲಿ ಈ ಪಾತಾಳೇಶ್ವರ ಸ್ವಾಮಿ ಸನ್ನಿಧಿನೂ ಕೂಡ ಒಂದು ಸರ್. ಸರ್, ಹಿಂದಿನ ಕಾಲದಲ್ಲಿ ಏನಾಗ್ತಿತ್ತು ಅಂತಂದರೆ ವಾಸ್ತವ ಈ ಪಂಚಲಿಂಗ ದರ್ಶನ ಅಂತ ಯಾವಾಗ ಬರುತ್ತೋ ಆ ಜಾತ್ರೆ ಒಂದು ಇಯರು, ಆ ಒಂದು ಇಯರು ಬಂದು ಹಿಂದೆ ಮುಂದೆ ಪೂಜೆ ಮಾಡಿಸ್ಕೊಂಡು ಹೋದ್ಮೇಲೆ ಮತ್ತೆ ಅನದರ್ ನೆಕ್ಸ್ಟ್ ಒಂದು ಜಾತ್ರೆ ಬರೋ ತನಕ ಈ ಕಡೆಗೆ ಪ್ರವಾಸಿಗ ಜನರು ಇವಾಗ ಬರ್ತಾ ಇದಾರಲ್ಲ ಸರ್, ಪ್ರತಿ ವೀಕಲ್ಲಿ ಪ್ರತಿ ಡೇಸು ಆ ಥರ ವಿಸಿಟ್ ಮಾಡ್ತಾ ಇರಲಿಲ್ಲ ಸರ್.
ಹ್ಮ್ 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 ಹಾಂ ಹಾಂ ಹೌದೌದು. ಹಾಂ ಹಾಂ ಹಾಂ
ಮತ್ತು ಈ ದೇವಸ್ಥಾನಕ್ಕೆ ಸುಭದ್ರತೆ ಅಂತ ಏನು ಹೇಳ್ತೀವಿ ಅಂದರೆ ಒಂದು ವಾಸ್ತವ ಸೇಫ್ಟಿ ಒಂದು ಮೇಂಟೆನೆನ್ಸ್ ಆ ಥರ ಅಂದರೆ ಕಾಂಪೌಂಡ್ ಎಲ್ಲ ಏನಿರಲಿಲ್ಲ ಈ ದೇವಸ್ಥಾನಗಳಿಗೆ, ಮತ್ತು ಸ್ಟೆಪ್ಗಳಿರಲಿಲ್ಲ.
ಹೌದೌದು, ಸೇಫ್ಟಿ ಸೇಫ್ಟಿಗೋಸ್ಕರ. ಹಾಂ ಹಾಂ ಹಾಂ
ಆವಾಗ ಏನಾಗ್ತಿತ್ತು ಅಂದರೆ ಈ ಮಧ್ಯದಲ್ಲಿರುವಂಥ ದೇವಸ್ಥಾನಕ್ಕೆ ಈ ಸುತ್ತಲೂ ಅಂದರೆ ಎಡಗಡೆ ಬಲಗಡೆ ಹಿಂದ್ಗಡೆ ಮುಂದೆಗಡೆ ಎಲ್ಲಾನು ಒಂದು ಬಾವಿ ಆಕಾರದಲ್ಲಿ ಇದ್ದಂಥ ದೇವಾಲಯಕ್ಕೆ ಮಳೆ ನೀರಿನ ಜೊತೆಲಿ ಒಂದು ಜಾತ್ರೆಯಿಂದ ಇನ್ನೊಂದು ಜಾತ್ರೆ, ಅದು ಹತ್ತು ವರ್ಷನೋ ಒಂಬತ್ತು ವರ್ಷದ ತನಕ ಆ ದಿಬ್ಬದಲ್ಲಿರೋ ಮರಳು ಮಳೆ ನೀರು ಬಿದ್ದು ಬಿದ್ದು ಕರಗಿ ನೀರಿನ ಜೊತೆಲಿ ಹಚ್ಕೊಂಡು ಹರ್ಕೊಂಡು ದೇವಸ್ಥಾನವನ್ನೆಲ್ಲ ಮುಚ್ಕೊಳ್ತಿತ್ತು ಸರ್.
ಹೌದೌದು. ಹಾಂ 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 ದೇವಸ್ಥಾನನ ಮು ಹಾಂ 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 ಮುಚ್ಕೊಬೀಳ್ತಿತ್ತು.
ಅಂದರೆ ನೀವು ಸೂಕ್ಷ್ಮತೆಯಿಂದ ಗಮನಿಸಬೇಕಾದ ವಿಷಯ ಏನು ಅಂತಂದರೆ ದೇವಸ್ಥಾನದ ಒಳಗಡೆ ಮರಳು ಹೋಗ್ತಾ ಇರಲಿಲ್ಲ ಸರ್.
ಹಾಂ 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 ಹೊರಭಾಗದಲ್ಲಿ, ಹೌದೌದು ಹೌದು, ಹೋಗ್ತಾ ಇರಲಿಲ್ಲ.
ದೇವಸ್ಥಾನದ ಹೊರಭಾಗದಲ್ಲಿ ಅಂದರೆ ಗೋಡೆ ಇತ್ತಲ್ವಾ, ಒಳಗಡೆಗೆ ಮರಳು ಹೋಗ್ತಾ ಇರಲಿಲ್ಲ, ಹೊರಭಾಗ ಎಲ್ಲ ಕವರ್ ಆಗ್ಬಿಡೋದು ಸರ್.
ಹಾಂ ಹಾಂ
ಅದನ್ನ ಕೆಲವು ಜನರು ದೇವಸ್ಥಾನ ಮುಚ್ಚೋಗ್ಬಿಡುತ್ತೆ ಅಂತ ಹೇಳ್ತಾರೆ, ಒಳಗಡೆ ಮುಚ್ತಾ ಇರಲಿಲ್ಲ.
ಹಾಂ ಹಾಂ ಒಳಗಡೆ ಇಲ್ಲ, ಹೊರಗಡೆ
ಮಾಮೂಲಿ ಅಂತ ಪೂಜೆ ಮಾಡ್ಕೊಳ್ಳೋರು, ಜನರು ಯಾರು ಬಂದಿಲ್ಲ ಅಂದಮೇಲೆ ಯಾರು ಕೂತ್ಕೋತಾರೆ, ಬಾಗ್ಲು ಹಾಕೊಂಡು ಹೊಂಟೋಗಿ ಅವ್ರ ಕಾರ್ಯಕಲಾಪ ನೋಡ್ಕೋತಾ ಇದ್ರು.
ಹಾಂ ಹಾಂ ನೋಡ್ಕೋತಾರೆ. ಹೌದೌದು
ಇವಾಗ ಪ್ರತಿದಿನ ಜನರು ಬರ್ತಾ ಇರೋದ್ರಿಂದ ಬಂದಂಥ ಪ್ರವಾಸಿಗರು ಮನಸ್ಸು ನಿರಾಸೆ ಮಾಡಿಕೊಂಡು ದೇವ್ರ ದರ್ಶನ ಆಗ್ಲಿಲ್ಲ, ಮೇ ಬಾಗಿಲು ತೆಗ್ದಿಲ್ಲ ಅನ್ನೋ ಒಂದು ಏನೇ ಒಂದು ಇದು ತೊಂದರೆ ಆಗಬಾರ್ದು ಅಂದರೆ ಫೀಲ್ ಅಂತಿರಲ್ಲ ಸರ್, ಹಾಂ ತೊಂದರೆ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಈ ಗೌರ್ಮೆಂಟ್ ಅವ್ರಿಗೆ ಸ್ವಲ್ಪ ಟೆಂಪಲ್ ಕಡೆಯಿಂದ ಇವಾಗ ಇನ್ಕಮ್ ಅಂತೀವಲ್ಲ ಸರ್, ವರಮಾನನೂ ಸಿಗ್ತಿರೋದ್ರಿಂದ ತಾತ್ಕಾಲಿಕವಾಗಿ ಇವಾಗ ವಾಸ್ತವ ಸ್ಟೆಪ್ ಎಲ್ಲ ಕಟ್ಟಿದ್ದಾರೆ.
ಹೌದೌದು ಹೌದು. ದರ್ಶನಕ್ಕೆ ಯಾವುದೇ ತೊಂದರೆ ಆಗಬಾರ್ದು ಅಂತ. ಹಾಂ ಹಾಂ ಹೌದು. ಓ ಹೌದೌದು. ಹಾಂ ಹಾಂ
ವಯಸ್ಸಾದವ್ರಿಗೆ ಇಳಿ ಇಳಿಲಿಕ್ಕೆ ಈ ಸೇಫ್ಟಿಗೆ ಕಂಬಿ ಎಲ್ಲ ಫಿಟ್ ಮಾಡಿದ್ದಾರೆ, ಮತ್ತು ಕಾಂಪೌಂಡು ಇದು ಕಟ್ಟಿಸಿದ್ದಾರೆ.
ಕಂಬಿ ಕಂಬಿಗಳನ್ನೆಲ್ಲ ಹಾಕಿದ್ದಾರೆ. ಹಾಂ ಹಾಂ
ಅವೆಲ್ಲ ಇದ್ರೂ ಇವಾಗೂ ಮಳೆ ನೀರಿನ ಜೊತೆಲಿ ಮರಳು ಹೋಗ್ತಾನೆ ಇರುತ್ತೆ ಸರ್.
ಅಂದರೆ ಏಕೆಂದರೆ ಡೌನಲ್ಲಿ ಇದೆ ಅಲ್ಲ ಸರ್, ಹಿಂಗಿರ್ಬೋದು.
ಏನಕ್ಕೆ ಅಂತಂದರೆ ದೇವಸ್ಥಾನ ಹಳ್ಳದಲ್ಲಿದೆ ನೋಡಿ, ನಾವು ಇವಾಗ ನಿಂತಿದ್ವಲ್ವಾ, ಈ ಸ ಉದಾಹರಣೆಗೆ ಈ ಮರಳಿಂದ ಚೀಲ ಕಟ್ಟಿ ನಿಲ್ ಆ ಅಡ್ಡೆ ಹಾಕಿದ್ದಾರೆ ನೋಡಿ, ಇದೆಲ್ಲ ಇಲ್ಲಿ ವ್ಯಾಪಾರ ಮಾಡೋ ಅಂಥ ಜನರು ಆ ಕಾಂಪೌಂಡ್ ಪ್ರೊಟೆಕ್ಟ್ ಅಲ್ಲದೆ ಇದು ಒಂದು ಪ್ರೊಟೆಕ್ಟೆಡ್ ಇರಲಿ ಅಂದ್ಬಿಟ್ಟು ನೋಡಿ ಇಲ್ಲಿ ಹಾಕ್ಬಿಟ್ಟು ಹಿಂಗೆ ಡ್ರೈನ್ ರೀತಿ ಮಾಡಿ ಇಲ್ಲಿ ಬಿಡ್ತಾರೆ ಸರ್.
ಹೌದು. ಹಾಂ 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 ಅಲ್ಲಿ ಹಾಕಿದ್ದಾರೆ. ಹಾಂ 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 ಹಾಂ
ಈ ತಗೋಸಿ ಕಂಟ್ರೋಲ್ ಆಗಲಿ ನೀರು, ಮಳೆ ನೀರು ಹಾಂ ಹೋಗುತ್ತೆ ಕೆಳಗಡೆ ಅನ್ನೋ ಒಂದು ಉದ್ದೇಶಕ್ಕೆ ಇದೆಲ್ಲ ಈ ಇಲ್ಲಿ ಜನರು ಅಂದರೆ ವ್ಯಾಪಾರದವರು ನಮ್ಮ ಈ ಥರದ ಇವರು ಮಾಡುವಂಥದ್ದು.
ಹಾಂ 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 ಅದೇ ಮರಳು ಇಲ್ಲ, ನೀರಿನ ಜೊತೆ ಮರಳು ಹೋಗ್ಬಿಡುತ್ತೆ. ಹಾಂ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಅಂದರೆ ಅಲ್ಲಿ ದೇವಸ್ಥಾನದಲ್ಲಿ ವ್ಯಾಪಾರ ಮಾಡ್ತಿದ್ವಿ, ಅದು ನಾವು ಆ ಜ ನೀಟಾಗಿದ್ದರೆ ಅನ್ನೋ
ಹ್ಞೂ ಹ್ಞೂ ಹೌದು, ಅದು ಆ ಹೆಸರಿಂದ ನಾವು ಏನೋ ದುಡ್ಕೋಬೋದು ಅಥವಾ.
ಇದು ಮಾಡ್ಬೋದು ಅನ್ನೋ ಒಂದು ಉದ್ದೇಶಕ್ಕೆ ಇದೆಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ನೀವು ಇವಾಗೂ ಮಳೆ ನೀರಿನ ಜೊತೆಲಿ ಅವ್ರು ಕಟ್ಟಿರುವಂಥ ಲೆವೆಲ್ಗೆ ಮರಳು ನಿಂತಿದೆ.
ಹಾಂ ಹಾಂ
ಮುಂದಿನ ದಿನದಲ್ಲಿ ಮಳೆ ಆಯಿತು ಅಂದರೆ ಮಳೆ ನೀರಿನ ಜೊತೆಲಿ ಕೆಳಗಡೆಗೆ ಬೀಳುತ್ತೆ. ಮತ್ತು ಒಬ್ಬೊಬ್ಬರು ಕಾಲು ತುಳಿತಕ್ಕೆ ಒಂದು ಹಂತವನ್ನು ಇಳುವಾಗ ಸರ್ ದೇವ್ರ ದರ್ಶನಕ್ಕೆ ಅವ್ರಿಗೆ ಗೊತ್ತಿಲ್ಲದೆ ಇದ್ದ ರೀತಿಯಲ್ಲಿ ಒಂದೊಂದು ಅರ್ಧ ಇಡೀ ಮರಳು ಅಂದ್ರೂ ಹೋಗುತ್ತೆ.
ಹಾಂ ಹಾಂ ಹೌದೌದು ಹೌದು ಹೌದೌದು, ಮರಳು ಹೋಗ್ಬಿಡುತ್ತೆ.
ಮತ್ತು ಗಾಳಿಗೂ ಈ ಮರಳು ತುಂಬ ನೈಸಿರೋದ್ರಿಂದ ತೂರುವಂಥ ಚಾನ್ಸಸ್ಸು ಇರುತ್ತೆ.
ಹೌದೌದು. ಹ್ಞೂ ಹ್ಞೂ
ಆದರೆ ವರ್ಷಕ್ಕೆ ಇಲ್ಲ ಎರಡು ವರ್ಷಕ್ಕೊಮ್ಮೆ ಯಾವಾಗ ಸ್ವಲ್ಪ ತುಂಬಿದೆ ಅನ್ನೋ ಒಂದು ಉದ್ದೇಶ ಕಂಡಾಗ ಕ್ಲೀನ್ ಮಾಡಿಸ್ಬಿಡ್ತಾರೆ ಸರ್.
ಜಗ್ಗು ಜಗ್ಗು ವಿಡಿಯೋ ನೋಡಿ
ನೀವು ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನ ಯಾವತ್ತಾದ್ರೂ ಬನ್ನಿ ಸರ್, ದೇವ್ರ ದರ್ಶನ ಆಗುತ್ತೆ, ನಿರಾಸೆಯಿಂದ ಅಂತೂ ಹೋಗೋದಿಲ್ಲ.
ಆಗುತ್ತೆ.
ಮತ್ತೆ ಪಾತಾಳೇಶ್ವರ, ವಾಸುಕೀಶ್ವರ ಅಂತೇಳಿ ಎರಡು ಹೆಸರಿಂದ ಕರೀತಾರೆ ಸರ್. ಸರ್ ಒಂದೇ ದೇವಾಲಯನ ಎರಡು ಹೆಸರಿಂದ ಕರೀತಾರೆ ಸರ್.
ಅಂದ್ರೆ ಇದೇ ದೇವ್ರಿಗೆ ಎರಡು ಹೆಸರಿಂದ ಕರೀತಾರೆ.
ವಾಸುಕೀಶ್ವರ ಅಂತಂದ್ರೆ ಸರ್ಪರಾಜಗಳ ರಾಜ ವಾಸುಕೀಶ್ವರ ಸ್ವಾಮಿ ಇಲ್ಲಿ ಪೂಜಿಸಿರುವಂಥ ಸ್ಥಳ ಆ ವಾಸುಕೀಶ್ವರ ಅಂತೇಳಿ.
ಹೌದು, ವಾಸುಕಿ
ಮತ್ತೆ ನಾಗದೇವತೆಗಳ ಲೋಕ ಪಾತಾಳ ಲೋಕ ಆದ್ರಿಂದಾಗಿ ಪಾತಾಳೇಶ್ವರ ಅಂತ ಮತ್ತೊಂದು ಹೆಸರಿಂದ ಈ ದೇವಾಲಯನೇ ಕರೀತಾರೆ.
ಮತ್ತೊಂದು ಹೆಸರು. ಅಂದ್ರೆ ಅದೇ ಎರಡು ಹೆಸರು ಕರೀತಾರೆ.
ಒಂದೇ ಎರಡು ಹೆಸರಿಂದ ಉಚ್ಚಾರಣೆ ಮಾಡ್ತಾರೆ ಸರ್. ಮತ್ತೆ ಈ ದೇವಾಲಯದ ಒಂದು ವಿಶೇಷತೆ ಏನು ಅಂತಂದ್ರೆ ಸರ್ಪದೋಷ ನಾಗದೋಷವನ್ನು ಪರಿಹಾರ ಮಾಡುವಂಥ ಶಿವನ ಸನ್ನಿಧಿ ಸರ್ ಇದು.
ಹಾ, ಓ ಇಲ್ಲಿ ಮಾಡ್ತಾರೆ ಸರ್. ಅಂದ್ರೆ ನಾನ್ ಕೇಳಿದ್ದು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಒಂದಾಗುತ್ತೆ.
ಈ ಅಂದ್ರೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಹೋಮ ಹವನ ಪೂಜೆ ಎಲ್ಲ ಮಾಡಿಸಿ ಪರಿಹಾರಕ್ಕೆ ಸಲಹೆಯನ್ನು ನೀಡ್ತಾರೆ.
ಹಾ ಹಾ ಹಾ
ಆದರೆ ಇಲ್ಲಿ ಸ್ವತಃ ವಾಸುಕೀಶ್ವರನೇ ಶಿವನನ್ನ ಪೂಜಿಸಿರುವಂಥ ಸ್ಥಳ ಆದ್ರಿಂದಾಗಿ ನಾಗರ ಪಂಚಮಿ ದಿನ ಅಥವಾ ದರ್ಶನ ಮಾಡಿದ್ರು ನಾಗದೋಷ ಇದ್ರೆ ಪರಿಹಾರ ಆಗತ್ತೆ ಅಂತ
ಹಾ. ಅಂದ್ರೆ ಈಗ ಯಾರಾದ್ರೂ ನಾಗದೋಷ ಇದ್ರೆ ಕುಕ್ಕೆ ಸುಬ್ರಹ್ಮಣ್ಯ ಮಾತ್ರ ಆಪ್ಷನ್ ಹಂಗಂತ ಇಟ್ಕೊಂಡಿರ್ತಾರೆ.
ಆ ಥರ ಏನಿಲ್ಲ ಸರ್.
ಬಟ್ ಆತರ ಇಲ್ಲ.
ಘಾಟಿ ಸುಬ್ರಹ್ಮಣ್ಯದಲ್ಲೂ ಮಾಡ್ತಾರೆ.
ಬಟ್ ಇದು ಹೌದೌದು, ಘಾಟಿ ಸುಬ್ರಹ್ಮಣ್ಯ
ಆ ಇಲ್ಲಿ ಅಂತಂದ್ರೆ ಆ ವಾಸುಕೀಶ್ವರ ಸ್ವಾಮಿನೇ ಇಲ್ಲಿ ಪೂಜಿಸಿರುವಂಥ ಸನ್ನಿಧಿ ಇರೋದ್ರಿಂದ ಒಳ್ಳೆ ಸ್ಥಾನ ಅಂತ ವಿದ್ವಾನ್ರು ಹೇಳುವಂಥ ವಿಶೇಷತೆ ಸರ್ ಇದು.
ಹೌದೌದು ಪೂಜಿಸ್ತಿದ್ದೆ ಅಂದ್ರೆ ಇದು ಒಳ್ಳೆ ಸ್ಥಾನನೇ. ಹೌದೌದು. ಹಾ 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 ಹಾ
ನೋಡಿ ಸರ್, ನಿಮಗೆ ಗೊತ್ತಾಗುತ್ತೆ ಅಷ್ಟು ಸ್ಯಾಂಡು ಎಲ್ಲ ಇದು ಮಾಡಿದ್ದಾರೆ.
ಹೌದೌದು.
ಮತ್ತು ಆ ಸ್ಯಾಂಡೆಲ್ಲ ಕ್ಲೀನ್ ಮಾಡಿ ಮರಳೆಲ್ಲ ತೆಗೆಸಿ ಕಾಂಪೌಂಡೆಲ್ಲ ಕಟ್ಟುವಾಗ ಮೂರು ಶಿವಲಿಂಗ ಸಿಕ್ಕಿದೆ. ಆ ಮೂರು ಶಿವಲಿಂಗನ ಮರದಡಿಯಲ್ಲಿ ಇಟ್ಟಿದ್ದಾರೆ. ಮತ್ತು ಒಳಗಡೆ ಇರೋದು ಸ್ವಯಂಭೂ ಲಿಂಗನೇ ಸರ್, ಗರ್ಭಗುಡಿಯಲ್ಲಿ ಇರೋದು ಸ್ವಯಂಭೂ ಉದ್ಭವ ಆಗಿರೋ ಉದ್ಭವ ಆಗಿರೋದು ಸರ್.
ಸೊ ಅಂದ್ರೆ ಅದನ್ನು ಉದ್ಭವ ಆಗಿರೋದು ಸರ್, ಯಾರು ಕೆತ್ತಿರೋದು ಅಥವಾ ಯಾವುದು ಇಲ್ಲ.
ಇಲ್ಲ ಇಲ್ಲ ಸರ್, ಅದು ಎದುರುಗಡೆ ಇರೋದು, ಆ ಮರದಡಿಯಲ್ಲಿ ಇರೋದು, ಅದು ಒಳಗಡೆ ಇರೋದು ಸ್ವಯಂಭೂ.
ಹಾ ಹಾ ಹಾ
ಚಪ್ಪಲಿ ನೋಡಿ ಸರ್, ಅವಾಗ ಈ ಥರ ಸ್ಟೆಪ್, ಇಷ್ಟು ಥರ ಸ್ಟೆಪ್ಪು ಕಾಂಪೌಂಡ್ ಎಲ್ಲ ಇಲ್ಲದಾಗ ದೇವಸ್ಥಾನ ನೋಡಿ ಎಷ್ಟು ಆಳದಲ್ಲಿದೆ, ನಾವು ಎಷ್ಟು ಮೇಲಿದ್ದೀವಿ
ಹ್ಮ್ ಹ್ಮ್ ಹೌದೌದು. ಅಂದ್ರೆ ಈ ಕಾಂಪೌಂಡ್ ಎಲ್ಲ ಆಗಿದಿಲ್ಲ ಸರ್, ಇದೆಲ್ಲ ಹೊಸ್ದಾಗ್ ಕಟ್ಟಿರೋದು.
ಸರ್. ಎಲ್ಲ ವಸ್ತುನೆ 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 ದೇವಸ್ಥಾನ ಸರ್.
ಹ್ಮ್
ಈ ಕಡೆ ಈ ಕಡೆ
ಈ ಕಡೆನಾ?
ಇದೆಲ್ಲ ಏನಿಲ್ಲ ಸರ್, ಆ ಕಾಂಕ್ರೀಟ್ ಎಲ್ಲ ಏನೂ ಇಲ್ಲ, ಬರೀ ಗುಡಿ ಮಾತ್ರ ಇದ್ದಿದ್ದು.
ಹ್ಮ್ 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 ಹಾ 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 ಹಾ
ಆ ಗೋಪುರ ಗೀಪುರ ಎಲ್ಲ ಮರಳಿಂದ ಮುಚ್ಕೊಂಡು ಒಬ್ರು ಹೋಗಿ ಹಿಂಗೆ ಹೋಗಿ ಹಿಂಗೆ ಕೈ ಮುಕ್ಕೊಂಡು ಬಂದು ಪೂಜೆ ಮಾಡ್ಕೊಂಡು ಹೊಂಟೋಗ್ತಿದ್ರು.
ಹ್ಮ್ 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 ಹ್ಮ್
ಇವಾಗ ಜನ ಬರ್ತಿರೋದ್ರಿಂದ ನೀವು ಸಾಯಂಕಾಲ ಸ ಮಾಡ್ತಾ ನೋಡಿ ಸರ್, ಹಿಂಗೆ ಮಾಡ್ತಾ ಇರ್ತಾರೆ.
ಈಗೆಲ್ಲ ಕ್ಲೀನಾಗಿ ಇದನ್ನ ಮಾಡಿದಾರೆ, ಮರಳು ಗಿರಳು ಯಾವುದು ಬರದೇ ಇದ್ದಾಗೆ. ಹಾ ಹಾ ಹಾ
ಇವಾಗ ಒಂದು ಹದಿನೈದು ಇಪ್ಪತ್ತು ದಿನದಲ್ಲೆಲ್ಲ ಕ್ಲೀನ್ ಮಾಡಿಸಿ ಈ ಶೀಟೆಲ್ಲ ಹಾಕಿದ್ದಾರೆ ನೋಡಿ.
ಹಾ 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 ಹಾ
ನೀವು ಕೆತ್ತನೆ ಮಾಡಿರುವಂಥ ಶಿವಲಿಂಗ ಅಂತಂದ್ರಲ್ವಾ, ಇವು ಕೆತ್ತನೆ ಮಾಡಿರುವಂಥದ್ದು.
ಹಾ ಇದು ಕೆತ್ತನೆ ಮಾಡಿರುವಂಥದ್ದಾ ಸರ್ ಇದು?
ಅಂದರೆ ಈ ಈ ಮೂರು ಶಿವಲಿಂಗಗಳು ಅಂದರೆ ಇವೆಲ್ಲ ಒಂದು ಗ್ರಾಮನೇ ಮರಳಿಂದ ಮುಚ್ಕೊಂಡಿರೋದ್ರಿಂದ ಸರ್ ಈ ಥರ ಶಿವಲಿಂಗಗಳಾಗ್ಬೋದು, ಈ ಥರ ದೇವ್ರ ಮೂರ್ತಿಗಳಾಗ್ಬೋದು, ಹಲವಾರು ಸಿಗ್ತಾನೆ ಇರುತ್ತೆ ಸರ್.
ಹಾ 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 ಅಂದ್ರೆ ಎಷ್ಟೋ ಮುಚ್ಚೋಗಿದಾವಲ್ಲ, ಕೆದುಕ್ತಾ ಹೋದಾಗ ನಮಗೆ ಸಿಗ್ತಾ ಹೋಗುತ್ತೆ.
ಅದರಲ್ಲಿ ಈ ಸರ್ ಒಂದು ಇವಾಗ ನಾವು ಏನು ಒಂದು ಊರಲ್ಲಿ ವಾಸ ಮಾಡ್ತಾ ಇದ್ವೋ ಹಂಗೆ ವಾಸ ಇದ್ದಂಥ ಗಂಗರಾಜರ ಕಾಲದಲ್ಲಿದ್ದಂಥ ವಾಸ ಇದ್ದಂಥ ಊರು, ಚೋಳರಾಜರು ವಾಸ ಇದ್ದಂಥ ಊರು, ಹೊಯ್ಸಳ ವಿಷ್ಣುವರ್ಧನ ರಾಜ ವಾಸ ಮಾಡ್ತಿದ್ದಂಥ ಊರು ಸಂಪೂರ್ಣವಾಗಿ ಮರಳಿಂದ ಮುಚ್ಕೊಂಡಿರೋದು.
ಹಾ ಹಾ ಹ್ಮ್ ಮುಚ್ಕೊಂಡಿರೋದು
ಸಾವಿರಾರು ಜನರ ಮನೆಗಳು, ಇನ್ನು ಮೂವತ್ತು ನಲವತ್ತು ದೇವಾಲಯಗಳು, ಇಪ್ಪತ್ತಾರು ಜೈನ ಬಸ್ತಿ, ಗಂಗರಾಜನ ಅರಮನೆ ಎಲ್ಲ ಮರಳಿಂದ ಮುಚ್ಕೊಂಡು ಹೋಗ್ಬಿಟ್ಟಿರೋದು ಸರ್.
ಸರ್, ಅಂದ್ರೆ ಅದನ್ನ ಇದುವರೆಗೂ ಕೆದ್ಕೋಕ್ ಪ್ರಯತ್ನ ಯಾರು ಮಾಡಿಲ್ವಾ?
ಸರ್ ಮಾಡಿದ್ದಾರೆ ಮಾಡಿದ್ದಾರೆ ಅದನ್ನ ನಂತರ ನಿಮ್ಗೆ ತಿಳಿಸ್ತೀನಿ, ಮೊದಲು ಇದನ್ನು ಮುಗಿಸ್ಬಿಡೋಣ.
ಹಾ ಹಾ ಹಾ
ಹಾಂ ಆಯಿತು ಕ ರಾಜಣ್ಣ, ಆಯಿತು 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 ಕ ರಾಜಣ್ಣ.
ಒಳಗಡೆ ನೋಗಲ್ಲ, ಒಳಗಡೆ ಹೋಗಲ್ಲ.
ಮೊಬೈಲ್ ಆನ್ ಮಾಡ್ಬೋದಾ? ಮೊಬೈಲು ಇಲ್ವಾ? ಹಾಂ
ಇಲ್ಲಿದೆಲ್ಲ.
ಪ್ರಾರಂಭಿಸ ಸರ್. ನೋಡಿ, ನಾವು ಇವಾಗ ನಡ್ಕೊಂಡು ಬಂದಂಥ ದಾರಿಯಲ್ಲಿ ಮತ್ತು ಮುಂದೆ ನಡ್ಕೊಂಡು ಹೋಗ್ತಾ ಇರುವಂಥ ಈ ದಾರಿಯಲ್ಲಷ್ಟೇ ಈ ಮರಳಿರೋದಲ್ಲ ಸರ್.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಈ ಮರಳಿನ ಒಂದು ಪ್ರದೇಶ ವಿಸ್ತೀರ್ಣ ಬಂದು ಈ ಕಾಡು ನೀವೇನು ನೋಡ್ತಾ ಇದ್ದೀರೋ, ಗಿಡ ಮರಗಳು ಇರುವಂಥದ್ದು ಎಡಗಡೆ ಬಲಗಡೆ ಮತ್ತೆ ಮುಂದೆ ಹಿಂದೆ ಈ ಕಾಡು ಪೂರ ಎಲ್ಲ ಇದೇ ರೀತಿ ಮರಳನೇ ಇರೋದು ಸರ್.
ಹಾ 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 ಹಾ
ಅಂದರೆ ಇಲ್ಲಿ ಮರಳು ಜನರು ತಿರುಗಾಡಿ ತಿರುಗಾಡಿ ಮತ್ತು ಈ ಪ್ಲಾಸ್ಟಿಕ್ ಈ ಥರದ್ದೆಲ್ಲ ಹಾಯಿಸೋದ್ರಿಂದ ಸ್ವಲ್ಪ ನಿಮಗೆ ಮರಳು ಇಲ್ಲಿ ನೀಟಾಗಿ ಅಂದರೆ ಕಣ್ಣಿಗೆ ಮರಳು ಅಂತ ಕಾಣಿಸ್ತಾ ಇದೆ.
ಹಾ ಹಾ ಹೌದೌದು ಹೌದೌದು
ಆ ಕಡೆ ಏನಕ್ಕೆ ಕಾಣಿಸ್ತಿಲ್ಲ ಅಂತಂದರೆ ತುಂಬ ವರ್ಷಗಳಿಂದನೂ ಮರದ ಎಲೆಗಳು ಬಿದ್ದು ಆ ಮರಳನ್ನು ಮುಚ್ಕೊಂಡಿದೆ ಸರ್.
ಎಲೆಗಳು ಬಿದ್ದು ಬಿದ್ದು ಹೌದು.
ಅಲ್ಲೂ ಆ ಎಲೆಗಳನ್ನು ಸರಿಸಿ ನೋಡಿದ್ರೆ ಈ ರೀತಿ ಮರಳಿನ ಒಂದು ಪ್ರದೇಶನೇ ಇರೋದು.
ಸರ್, ಆಮೇಲೆ ಇನ್ನೊಂದು, ಈ ಮರಳು ಒಂದ್ ಲೇಯರ್ ವರ್ಗೂ ಇದೆಯಾ ಅಥವಾ ಅಗಿತಾ ಹೋದಂಗೆ?
ಮತ್ತೆ ಸರ್ ಇವಾಗ ಅದನ್ನೇ ಹೇಳ್ತೀನಿ ಸರ್.
ಹಾ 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 ಹಾ
ಈ ಮರಳು ಯಾವ ಸ್ಥಳದಲ್ಲಿ ಎಷ್ಟು ಅಡಿ ಆಳದ ತನಕ ಸಿಗುತ್ತೆ ಅಂತ ನಾನು ನಿಮಗೆ ನಿಖರವಾಗಿ ಹೇಳಲಿಕ್ಕೆ ಬರೋದಿಲ್ಲ ಸರ್.
ಹಾ ಹಾ
ಒಂದೊಂದು ಕಡೆ ಮೂವತ್ತಡಿ ಅಗದ್ರೂ ಮರಳನೇ ಇರುತ್ತೆ, ಇನ್ನು ಒಂದೊಂದು ಕಡೆ ಒಂದು ಇಪ್ಪತ್ತಡಿ ತೆಗೆದ್ಬಿಟ್ರೆ ಮರಳು ಸಿಗ ಇದು ಆಗಿನ ಕಾಲದ ಮನೆಗಳ ಗೋಡೆ ಆಗ್ಬೋದು, ಗಟ್ಟಿ ಸ್ಥಳ ಆಗ್ಬೋದು, ಏನಾದರೂ ಒಂದು ಸಿಗುತ್ತೆ ಸರ್.
ಹಾ ಹಾ ಹ್ಮ್ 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 ಹ್ಮ್
ಹಾಗಾಗಿ ನಾನು ನಿಮಗೆ ಆಳವನ್ನು ಹೇಳಲಿಕ್ಕೆ ನಿಖರವಾಗಿ ಹೇಳಲಿಕ್ಕಾಗಲ್ಲ,
ನಿಖರವಾಗಿ ಹೇಳಕ್ಕಾಗಲ್ಲ. ಅಂದ್ರೆ ಇಲ್ಲಿ ಕೆಲವೊಂದ್ ಪ್ರದೇಶದಲ್ಲಿ ಜಾಸ್ತಿ ಇರುತ್ತೆ, ಕೆಲವೊಂದ್ ಕಡೆ ಕಡಿಮೆ ಇರುತ್ತೆ.
ಈ ಕಮ್ಮಿ ಇರುತ್ತೆ. ನೀವು ರೇರು ಅಂತಂದ್ರಲ್ಲ ಹಂಗೆ ಒಂದೊಂದು ಸ್ಥಳದಲ್ಲಿ ಒಂದೊಂದು ಇದನ್ನು ಪಡ್ಕೊಂಡಿದೆ ಸರ್.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಮತ್ತು ಈ ಒಂದು ಊರು ಮರಳಿಂದ ಬಂದು ಹಳೆ ರಾಜರ ಊರು ಮುಚ್ಕೊಳ್ಳಿಕ್ಕೆ ಏನು ಕಾರಣ, ಈ ಊರಿಗೆ ಮರಳು ಹೇಗೆ ಬಂತು, ಆ ರಾಣಿ ಶಾಪ ಕೊಟ್ಟರು ಅಂತ ಹೇಳಿದ್ರಿ, ಆ ರಾಣಿ ಶಾಪದಿಂದ ಆಗಿನ ಊರು ಮರಳಿಂದ ಮುಚ್ಕೊಳ್ತು ಅಂತ ಹೇಳಿದ್ರಿ.
ಹ್ಮ್ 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 ಹಾ ಹಾ
ಆ ರಾಣಿ ಏನಕ್ಕೆ ಈ ಊರಿಗೆ ಶಾಪ ಕೊಟ್ಟಿದ್ದು, ಆ ರಾಣಿಗೂ ಈ ಊರಿಗೂ ಏನು ಸಂಬಂಧ ಇತ್ತು, ಮತ್ತು ಆ ರಾಣಿಗೂ ಈ ಈ ಊರಿಗೂ ಒಂದು ಬಾಂಧವ್ಯ ಏನು, ಅವರು ಎಷ್ಟನೇ ಶತಮಾನದಲ್ಲಿ ಶಾಪ ಕೊಟ್ಟಿದ್ದು ಅಂತ ನೀವು ನಾನು ಹೇಳೋದಾದರೆ ಸರಿ, ಈ ಊರಿನಲ್ಲಿ ಮೂರಿಂದ ಆ ಹದಿನಾರನೇ ಶತಮಾನ ತನ್ಕೊಂಡು ಮರಳಿರಲಿಲ್ಲ ಸರ್.
ಹ್ಮ್ ಹ್ಮ್ ಏನ್ ಸಂಬಂಧ? ಹೌದು. ಹ್ಮ್ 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 ಹಾ ಹಾ
ಒಂದು ಸುಂದರವಾದ ಊರೇ ಆಗಿತ್ತು ಅಂತ ಇವತ್ತಿಗೂ ಇತಿಹಾಸದ ಪುಸ್ತಕ ಪಾಠಗಳಲ್ಲೆಲ್ಲ ಇದೆ.
ಹಾ ಹಾ ಹಾ. ಹೌದೌದು, ಉಲ್ಲೇಖ ಆಗಿದೆ.
ಹದಿನಾರನೇ ಶತಮಾನದ ಈಚೆಗೆ ಈ ಊರು ಮರಳಿಂದ ಮುಚ್ಕೊಂಡು ಅನಾಹುತಕ್ಕೆ ಒಳಗಾಯಿತು ಅಂತ ಒಂದು ಉತ್ತರನೂ ಕೂಡ ಇದೆ ಈ ಕಡೆಗೆ.
ಹದಿನಾರನೇ ಶತಮಾನದಿಂದ ಈ ಕಡೆ. ಹಾ ಹಾ ಹಾ.
ಆ ಸರ್, ಈ ಹದಿನಾರನೇ ಶತಮಾನದ ಒಂದು ಸಮಯದಲ್ಲಿ talakadu ಎಂಬ ಊರನ್ನ ಶ್ರೀರಂಗಪಟ್ಟಣದ ರಾಜ, ಆ ರಾಜನ ಹೆಸರು ಬಂದು ಶ್ರೀರಂಗರಾಯ ಅಂತೇಳಿ, ಹಾ ಅವರು ನೋಡಿಕೊಂಡು ಈ ಊರನ್ನ ಆಳ್ತಾ ಇರ್ತಾರೆ ಸರ್.
ಶ್ರೀರಂಗರಾಯ.
ಅವರ ಅಧೀನದಲ್ಲಿ ಈ ಗ್ರಾಮ ಇರುತ್ತೆ.
ಹಾ ಹಾ, ಈ ಗ್ರಾಮ ಇರುತ್ತೆ.
ಅವರ ಹೆಂಡತಿಯ ಹೆಸರನ್ನೇ ಅಲಮೇಲಮ್ಮ ಅಂತೇಳಿ ಸರ್.
ಹಾ ಹಾ ಹಾ
ಆ ಅಲಮೇಲಮ್ಮನವರ ಗಂಡನಿಗೆ ಅಂದ್ರೆ ಈ ಊರನ್ನು ನೋಡ್ಕೊಳ್ತಿದ್ದಂಥ ಶ್ರೀರಂಗರಾಜನಿಗೆ ಬೆನ್ನು ಪಣೆ ಅಂತಂದ್ಬಿಟ್ಟು ಒಂದು ರೋಗ ಬರುತ್ತೆ ಸರ್.
ಹಾ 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 ಹಾ
ಈ ರೋಗವನ್ನು ನಾವು ವಾಸಿ ಮಾಡ್ಕೊಳ್ಳೋ ಸಲುವಾಗಿ ಏನು ಮಾಡಿದ್ರೆ ಸರೋಗುತ್ತೆ ಅಂತೇಳಿ ಅರಮನೆ ಪಂಡಿತರನ್ನ ಮತ್ತು ಪೂಜಾರನ್ನ ಹಿರಿಯರನ್ನ ಸಲಹೆ ಕೇಳಿದಾಗ ಅಲ್ಲಿದ್ದಂಥ ಅರಮನೆ ಪಂಡಿತರು, ಪೂಜಾರರು, ಹಿರಿಯರೆಲ್ಲ ಈ ದಂಪತಿಗಳಿಗೆ ನೀವು ತಲಕಾಡಿಗೆ ಹೋಗಿ ಅಲ್ಲಿ ವೈದ್ಯನಾಥೇಶ್ವರ ಶಿವನ ದೇವಸ್ಥಾನ ಇದೆ, ಆ ಶಿವನನ್ನ ಭಕ್ತಿಯಿಂದ ನಮಸ್ಕರಿಸಿ ದರ್ಶಿಸಿ ಬನ್ನಿ, ನಂತರ ನಾವು ರಾಜರಿಗೆ ವೈದ್ಯವನ್ನು ಮಾಡ್ತೇವೆ.
ಹಾ ಹಾ
ರಾಜರಿಗೆ ದೇವರ ಒಂದು ಆಶೀರ್ವಾದದಿಂದನೋ ದೈವ ಬಲದಿಂದನೋ ಅಥವಾ ವೈದ್ಯ ಬಲದಿಂದನೋ ಎರಡರಲ್ಲಿ ಗುಣ ಆದರೆ ನಮಗೆ ಅದೇ ಸಂತೋಷ ಅಲ್ವಾ ಅಂತೇಳಿ ಈ ದಂಪತಿಗಳಿಗೆ ಸಲಹೆ ಮತ್ತು ಸೂಚನೆಯನ್ನು ಹೇಳ್ತಾರೆ ಸರ್.
ಹಾ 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 ಹಾ
ಸರ್, ಇಲ್ಲಿಗೆ ಬರುವಾಗ ಶ್ರೀರಂಗರಾಯರು ಅನಾರೋಗ್ಯಕ್ಕೆ ತುತ್ತಾಗಿರ್ತಾರಲ್ಲ, ಈ ಶ್ರೀರಂಗರಾಯರು ಏನು ಮಾಡ್ತಾರೆ, ಪಕ್ಕದಲ್ಲಿದ್ದಂಥ ಮೈಸೂರು ಗ್ರಾಮಕ್ಕೆ ಹೋಗಿ ಅಲ್ಲಿದ್ದಂಥ ಮೈಸೂರನ್ನ ಭೇಟಿ ಮಾಡಿ ನಾವು ದೇವ್ರ ದರ್ಶನ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ, ನಾವು ಬರೋದು ಎಷ್ಟು ದಿನ ಆಗುತ್ತೆ ಏನೋ ನಮಗೆ ತಿಳಿದಿಲ್ಲ, ನಾವು ಬರೋ ತನಕ ನೀವೇ ಗ್ರಾಮಗಳನ್ನೆಲ್ಲ ಊರುಗಳನ್ನೆಲ್ಲ ನೋಡ್ಕೋತಾ ಇರಿ ಅಂತೇಳಿ ಅವ್ರಿಗೆ ಹೇಳಿ ವಹಿಸಿ ಈ ಕಡೆ ಬರ್ತಾರೆ ಸರ್.
ಹಾ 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 ಹಾ.
ಇಲ್ಲಿಗೆ ಬಂದ ನಂತರ ಶ್ರೀರಂಗರಾಯರ ಅನಾರೋಗ್ಯ ವಾಸಿ ಆಗದೆ ದುಪ್ಪಟ ಜಾಸ್ತಿಯಾಗಿ ಶ್ರೀರಂಗರಾಯರು ವಿಧಿವಶವಾಗ್ಬಿಡ್ತಾರೆ ಸರ್.
ಅಂದ್ರೆ ಇದೇ ಪ್ಲೇಸಿಗೆ ಏನಕ್ಕೆ?
ಅಂದರೆ ವೈದ್ಯನಾಥೇಶ್ವರ ದರ್ಶನಕ್ಕೆ ಬಂದಿರ್ತಾರಲ್ಲ ಸರ್, ಅವರು ಸಲಹೆ ನೀಡಿರ್ತಾರಲ್ಲ, ಇಲ್ಲಿಗೆ ಬಂದು ಅವರು ರೋಗ ವಾಸಿ ಆಗದೆ ವಿಧಿವಶ ಪಡ್ತಾರೆ.
ಹಾ ಹಾ ವೈದ್ಯನಾಥೇಶ್ವರ. ಹಾ ಹಾ ಹಾ
ಈ ಶ್ರೀರಂಗರಾಯ ಬದುಕಿದ್ದಾಗ ಅವರ ಹೆಂಡತಿ ಆದ ಅಲಮೇಲಮ್ಮನವರು ಸರ್, ನೀವು ನೋಡಿರ್ಬೋದು ಇವತ್ತಿಗೂ ಶ್ರೀರಂಗಪಟ್ಟಣದಲ್ಲಿ ಶ್ರೀರಂಗನಾಯಕಿ ಅಮ್ಮನವರ ಹೆಸರಿನಲ್ಲಿ ಒಂದು ಲಕ್ಷ್ಮಿ ಗುಡಿ ಇದೆ ಸರ್.
ಹಾ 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 ಹಾ.
ಇವತ್ತಿಗೂ ಇವತ್ತು ಹೋದರೂ ನೀವು ದರ್ಶನ ಮಾಡ್ಬೋದು.
ಇವತ್ತಿಗೂ ಪೂ ಇವತ್ತಿದೆ. ಹಾ ಹಾ ಹಾ
ಆ ದೇವಾಲಯಕ್ಕೆ ವಾರದಲ್ಲಿ ಎರಡು ದಿನ, ಆ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ತನ್ನ ಹತ್ರ ಇದ್ದಂಥ ಒಡವೆಗಳನ್ನೆಲ್ಲ ಅಲಮೇಲಮ್ಮನವರು ಆ ದೇವಾಲಯಕ್ಕೆ ಕೊಟ್ಟು ಆ ದೇವಿಗೆ ಅಲಂಕರಿಸಿ ಜನರ ಪೂಜೆ ದರ್ಶನ ಎಲ್ಲ ಆದಮೇಲೆ ಒಡವೆಗಳನ್ನೆಲ್ಲ ಅಲಮೇಲಮ್ಮನವರು ಈಸಿ ಇಟ್ಕೋತಾ ಇರ್ತಾರೆ ಸರ್. ಅವರ ಯಜಮಾನರು ತೀರೋದ ಮುಂದಿನ ದಿನಗಳಲ್ಲಿ ಆ ದೇವಸ್ಥಾನಕ್ಕೆ ಒಡವೆಗಳನ್ನು ಕೊಡುವಂಥ ಪದ್ಧತಿಯನ್ನು ಅಲಮೇಲಮ್ಮನವರು ತಾತ್ಕಾಲಿಕವಾಗಿ ನಿಲ್ಲಿಸ್ಬಿಟ್ಟಿರ್ತಾರೆ ಸರ್.
ಹಾ ಹಾ
ಆ ಸಮಯದಲ್ಲಿ ಮೈಸೂರು ರಾಜರು ಅಲಮೇಲಮ್ಮನವರು ಹೋಗಿ ಒಡವೆಗಳನ್ನು ವಿಚಾರಿಸ್ತಾರೆ.
ಹಾ ಹಾ ಹಾ
ಏನಕ್ಕಮ್ಮ ನೀನು ಒಡವೆಗಳನ್ನು ಕೊಡ್ತಾ ಇಲ್ಲ, ಹಿಂದೆ ಕೊಡ್ತಿದ್ದು ಅದೇ ರೀತಿ ಒಡವೆಗಳನ್ನು ಕೊಡು, ಮತ್ತೆ ಜನಗಳ ಪೂಜೆ ದರ್ಶನ ಎಲ್ಲ ಆದಮೇಲೆ ವಾಪಸ್ ನೀನು ನೀಸಿ ಇಟ್ಕೋ, ನೀನು ದೇವಾಲಯಕ್ಕೆ ಒಡವೆಗಳನ್ನು ಕೊಡದೆ ಅಮ್ಮನವರಿಗೆ ಬರೀ ಹೂವಿನ ಅಲಂಕಾರ ಮಾಡ್ತಾ ಇದ್ದಾರೆ, ಒಡವೆಗಳನ್ನು ಒಂದು ಅಲಂಕಾರ ಧರಿಸಿಲ್ಲ, ಅಲಂಕಾರ ಮಾಡಿಲ್ಲ, ಅವ್ರ ಹತ್ರ ಇಲ್ವಂತಲ್ಲ ಅಂತ ವಿಚಾರಿಸ್ತಾರೆ.
ಹಾ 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 ಹಾ.
ಆಗ ಅಲಮೇಲಮ್ಮರು ಗಂಡ ತೀರೋದು ನೋವು ದುಃಖ ಸಂಕಟದಲ್ಲಿ ಮುಳುಗಿರ್ತಾರಲ್ಲ ಸರ್, ಅವ್ರು ಹೇಳ್ಕೊತಾರೆ ಮೈಸೂರು ರಾಜ ಜೊತೆಲಿ, ಸ್ವಾಮಿ ನಾನು ಎಲ್ಲ ಪವಿತ್ರವಾದ ಗ್ರಾಮ ದೇವಾಲಯಗಳಿಗೆಲ್ಲ ಹೋಗಿ ಭಕ್ತಿಯಿಂದ ಪೂಜಿಸಿ ದರ್ಶಿಸಿ ಬಂದ್ರು, ಮತ್ತು ನಮ್ಮ ಮನೆ ದೇವತೆಗೆ ಒಡವೆಗಳು ಕೊಟ್ಟು ವಿಶೇಷವಾಗಿ ದರ್ಶನ ಮಾಡಿ ಬೇಡಿ ಪೂಜಿಸಿದ್ರು ಯಾವ ದೇವರುಗಳೇ ಆಗಲಿ ನನ್ನ ಗಂಡನ ಅನಾರೋಗ್ಯವನ್ನು ಉಳಿಸ್ಕೊಡ್ಲಿಲ್ಲ, ವಾ ಅನಾರೋಗ್ಯನ ಗುಣಪಡಿಸಲಿಲ್ಲ, ವಿಧಿವಶ ಆಗೋದ್ರು.
ಗಂಡನ್ನ ಉಳಿಸ್ಕೊಡಕ್ ಆಗ್ಲಿಲ್ಲ.
ನಾನು ಮುಂದಿನ ದಿನದಲ್ಲಿ ಯಾವ ದೇವಾಲಯಕ್ಕೆ ಹೋಗಿ ಭೇಟಿ ಮಾಡಿ ದರ್ಶನ ಮಾಡಿ ಏನು ಪ್ರಯೋಜನ ಆಯಿತು, ನನಗೇನು ಫಲ ಸಿಕ್ತು, ಮತ್ತು ಇನ್ಯಾರಿದ್ದಾರೆ ನನಗೆ, ನಾನು ಇನ್ಯಾರಿಗಾಗಿ ದೇವ್ರ ಹತ್ರ ಮೊರೆ ಹೋಗಲಿ ಅನ್ನೋ ಒಂದು ದುಃಖಭರಿತವಾದ ನೋವನ್ನು, ಬೇಸರವನ್ನು ಮೈಸೂರು ರಾಜರ ಹತ್ರ ಹೇಳ್ಕೊತಾರೆ ಸರ್.
ಏನ್ ಪ್ರಯೋಜನ? ಹೌದು. ಹ್ಮ್ ಹಾ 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 ಹ್ಮ್ ಹ್ಮ್ ಹಾ ಹಾ ಹಾ
ಆದ್ರೂ ದೇವತೆಗೆ ಅಲಂಕಾರಿಕ ಒಡವೆಗಳನ್ನು ಕೊಡು ಕೊಡುವಂಥ ಸ್ವಲ್ಪ ಒತ್ತಡ ಜಾಸ್ತಿ ಆದಂತಲೇ ಅಲಮೇಲಮ್ಮನವರು ತನ್ನ ಮೂಗುತಿಯೊಂದನ್ನು ಮಾತ್ರ ಕೊಟ್ಟು ಮಿಕ್ಕಿದ ಆಭರಣ ಕೊಡೋದಕ್ಕೆ ಒಪ್ಪೋದಿಲ್ಲ ಸರ್.
ಹ್ಮ್ ಹ್ಮ್ ಇದು ಅವರ ಅಹಂಕಾರ ಅಂತ ತೋರ್ಸಲ್ಲ, ಅವರ ನೋವುಗಳನ್ನು ತೋರ್ಸುತ್ತೆ.
ಮತ್ತು ಅಂದರೆ ಎಂಥವ್ರಾದರೂ ಒಂದು ಮನೆಯಲ್ಲಿ ಒಂದು ಕೆಟ್ಟದು ಇದಾಯ್ತು ಅಂತಂದರೆ ಎಂಥ ಭಕ್ತರ ಇದು ಇದು ಎಷ್ಟೇ ವಿಶ್ವಾಸ ಪ್ರೀತಿ ಇದ್ರು ಆ ಸಮಯದಲ್ಲಿ ಒಂಚೂರು ಏರುಪೇರು ಮಾತಾಡ್ತಾರಲ್ಲ ಸರ್, ಹಂಗೆ ಇದನ್ನು ಇದು ಮಾಡ್ಕೋತಾರೆ ಸರ್.
ಅವ್ರ ನೋವುಗೋಸ್ಕರ. ಹೌದು ಸರ್, ಹೌದು ಹೌದೌದು. ಅಲ್ಲಿಗೆ ಆ ನಂಬಿಕೆನ ಬಿಟ್ಬಿಡ್ತಾರೆ ಅವರು. ಹೌದು ಹೌದೌದು ಹೌದೌದು.
ಆದ್ರೂ ಅವರು ಮೂಗುತಿಯೊಂದನ್ನು ಮಾತ್ರ ಕೊಟ್ಟು ಒತ್ತಡಕ್ಕೆ ಇನ್ನು ಉಳಿದ ಒಡವೆಗಳನ್ನೆಲ್ಲ ಕೊಟ್ಟಿರೋದಿಲ್ಲ ಸರ್.
ಹ್ಮ್ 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 ಹ್ಮ್
ಮತ್ತು ಈ ವಿಷಯವನ್ನು ತಿಳಿದು ಮೈಸೂರು ರಾಜರು, ಅಲ್ಲಮ್ಮ ಆ ದೇವಾಲಯಕ್ಕೆ ನೀನೇನೇನು ಒಡವೆಗಳನ್ನು ನೀಡ್ತಾ ಇದ್ದೋ ಅದನ್ನೆಲ್ಲ ಕೊಡದೆ ಬರೀ ಮೂಗುತಿಯೊಂದನ್ನು ಕೊಟ್ಟು ಇನ್ನು ಉಳಿದ ಒಡವೆಗಳನ್ನೆಲ್ಲ ಸರಿ ನೀನು ಏನು ಮಾಡ್ಕೋತೀಯ, ಈ ಒಡವೆಗಳನ್ನೆಲ್ಲ ನಿನಗೇನು ಉಪಯೋಗ ಇದೆ, ನಿನಗೆ ಹೇಗಿದ್ರು ಮಕ್ಕಳಿಲ್ಲ, ನಿನ್ನ ಮಕ್ಕಳಾದರೂ ಒಡವೆಗಳನ್ನು ಹಾಕ್ಕೊಳ್ತಾರೆ ಉಪಯೋಗಿಸ್ಕೋತಾರೆ ಅನ್ನೋದಕ್ಕೆ, ಮತ್ತು ನಿಮ್ಮ ಯಜಮಾನರು ತೀರೋಗಿ ಕೆಲವೇ ದಿನಗಳಾಗಿದೆ, ಮುಂದೆ ನೀನು ಅಲಂಕಾರ ಮಾಡ್ಕೊಳ್ಳಿಕ್ಕಾಗಲ್ಲ, ಉಪಯೋಗಿಸ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಎಷ್ಟೇ ವೈಖರವಾಗಿ ವಿಧಿ ವಿಧವಾಗಿ ಮನೆವರ್ಕೆ ಮಾಡಿ ಕೇಳಿದ್ರು ಆಕೆ ಆ ಮನಸ್ಥಿತಿಯಿಂದ ಒಡವೆಗಳನ್ನು ಕೊಡೋದಕ್ಕೆ ಒಪ್ಪೋದೇ ಇಲ್ಲ ಸರ್.
ಹ್ಮ್ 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 ಹೌದೌದು. ಆಗಲ್ಲ. ಹೌದೌದು. ಹಾ ಹಾ ಹಾ
ಮತ್ತು ಸ್ವಲ್ಪ ಬೇಸರದಲ್ಲಿ ಅಥವಾ ಸಿಟ್ಟಿನಲ್ಲಿ ಹೊರಟಂಥ ಮೈಸೂರು ರಾಜರು ಸೈನ್ಯಾಧಿಪತಿಗಳಿಗೆ ರಾಜಾಜ್ಞೆ ಮಾಡಿ ಕಳಿಸಿದ್ರು.
ಹಾ ಹಾ
ನೋಡಿರಪ್ಪ, ನೀವು ಅಲೆಮೇಲಮ್ಮ ಹತ್ರ ಹೋಗಿ ಒಡವೆಗಳನ್ನು ಇನ್ನೊಂದು ಮಾತು ಕೇಳಿ ಅವ್ರು ಕೊಡ್ತು ಅಂತಂದರೆ ಈಸ್ಕೊಂಡು ಬಂದುಬಿಡಿ, ಅಕಸ್ಮಾತ್ ಅವರ ಮನಸ್ಥಿತಿಯಲ್ಲಿತ್ತು ನಾನು ಕೊಡೋದಿಲ್ಲ ಯಾಕೆ ಕೊಡಬೇಕು ಅಂತ ಏನಾದರೂ ಹಠ ಮಾಡ್ತು ಅಂದರೆ ನಮಗೆ ಬೇರೆ ದಾರಿ ಇಲ್ಲ, ವಿಧಿ ಇಲ್ಲ, ಅವರನ್ನು ಸೆರೆ ಹಿಡಿದು ಬಲವಂತಾಗಾರ ಒಡವೆಗಳನ್ನ ಕಿತ್ಕೊಂಡು ತನ್ನಿ ಅಂತ ಒಂದು ರಾಜಾಜ್ಞಾನ ಆದೇಶವನ್ನು ನೀಡಿದ್ರು.
ಹ್ಮ್ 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 ಹಾ ಹ್ಮ್ ಅಂತ ಆದೇಶನ ನಡೆದ್ಬಿಡುತ್ತೆ. ಹ್ಮ್
ಈ ವಿಷಯವನ್ನು ತಿಳಿದ ಅಲಮೇಲಮ್ಮನವರು ಮೂರು ಶಾಪ ಕೊಟ್ಟರು. ಆ ಮೂರು ಶಾಪ ಯಾವ ಕಾರಣಕ್ಕಾಗಿ ಏನಕ್ಕೆ ಕೊಟ್ಟಿದ್ದು ಅಂತಂದರೆ, ಫಸ್ಟ್ನೇ ಶಾಪ ತಲಕಾಡು ಮರಳಾಗಲಿ ಅಂತ. ಯಾಕಪ್ಪ ಅಂದರೆ ಇಡೀ ಮೈಸೂರು ಸೈನಾಧಿಪತಿ ಜನರು ಈ ರಾಜರ ಮಾತಿನ ಆಜ್ಞೆ ಮೇರೆಗೆ ಈ talakadu ಎಂಬ ಗ್ರಾಮವನ್ನು ಮುತ್ಕೊಲ್ಲಕೊಂಡಿದ್ದಾರೆ.
ಹ್ಮ್ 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 ಹಾ ಹಾ ಹಾ
ಆ ಜನರು ನನ್ನ ಹತ್ರ ಬರ್ದಿದ್ದ ರೀತಿ ಫಸ್ಟ್ ಮರಳಿಂದ ಮುಚ್ಕೊಂಡು ವಿಧಿವಶವಾಗಿಬಿಡ್ಲಿ ಅಂತ ಒಂದು ಕಾರಣಕ್ಕಾಗಿ.
ವಿಧಿವಶ. ಓ, ಅಂದ್ರೆ ಅವ್ರಿಗೆ ಬಂದಾಗ ಇದು ಕಾಣದೇ ಇರ್ಲಿ.
ಅಂದರೆ ನನ್ನ ಹತ್ರ ಅವ್ರು ಬರ್ದೇನೆ ಅವ್ರು ಬರೋಕೆ ಹೋಗ್ಬಾರ್ದು.
ತಲ್ಕಡ್. ಹೌದು, ಬರ್ದೇನೆ. ಹೌದು.
ಅವ್ರಿಗೆ ಸದ್ ಸದ್ಯಕ್ಕೆ ನೀವು ನಮ್ಮನ್ನ ಅಟ್ಯಾಕ್ ಮಾಡ್ಕೊಬರ್ತಾ ಇದ್ದೀರಾ, ನೀ ನೀವು ಇದಾದರೆ ನೆಕ್ಸ್ಟ್ ಅನದರ್ ಡೇಸ್ ಯಾರು ಅಟ್ಯಾಕ್ ಮಾಡ್ಕೊ ಬರ್ತಾರ ಅದನ್ನು ಆಮೇಲೆ ನೋಡ್ಕೊಳ್ಳೋಣ, ಫಸ್ಟ್ ಇವ್ರು ತೀರೋಗ್ಲಿ ಅನ್ನೋ ಒಂದು ಕಾರಣಕ್ಕೆ ಮುತ್ಕೊಲಾಕೊಂಡ್ರೆ ಕವರ್ ಮಾಡ್ಕೊಂಡ್ರೆ ಸೈನ್ಯಾಧಿಪತಿಗಳೆಲ್ಲ ಮರಳಿಂದ ಮುಚ್ಕೊಂಡು ತೀರೋಗ್ಬಿಡ್ಲಿ ನನ್ನ ಹತ್ರ ಬರ್ದಿದ್ದ ರೀತಿ ಅನ್ನೋ ಒಂದು ಕಾರಣಕ್ಕಾಗಿ ತಲಕಾಡು ಮರಳಾಗಲಿ ಅಂತೇಳಿ ಮೊದಲನೇ ಶಾಪ.
ಹಾ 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 ಹೌದೌದು ಹೌದೌದೌದು. ಹಾ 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 ಮರಳಿಂದ ಮುಚ್ಚಿ ಹೋಗ್ಬಿಡ್ಲಿ. ಹಾ ಹಾ
ಮತ್ತು ಗಂಡ ತೀರೋಗಿ ನನಗೆ ಇಷ್ಟು ಕಷ್ಟ ದುಃಖ ಇದ್ರು ನನ್ನ ಕಷ್ಟ ದುಃಖ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳದೆ ನನಗೆ ಇಷ್ಟೊಂದು ಹಿಂಸೆ ಮಾಡಿ ಒತ್ತಡ ಏರಿ ಮತ್ತು ಮಕ್ಕಳಿಲ್ಲ ಅಂತ ಚುಚ್ಚು ಮಾತನಾಡಿದ್ರಲ್ಲ, ನನ್ನ ರೀತಿ ಮಕ್ಕಳಿರೋದ ತಾಯಿ ವೇದನೆ ಸಂಕಟ ನೋವು ಏನೆಂಬುದು ಹೇಗಿರುತ್ತೆ ಎಂಬುದು ಮೈಸೂರು ರಾಜರು ಮಕ್ಕಳಿರೋದ ಸಂಕಟವನ್ನು ಅನು ಅನುಭವಿಸ್ಲಿ, ಇನ್ನೊಬ್ಬರಿಗೆ ಈ ರೀತಿ ಚುಚ್ಚು ನುಡಿಗಳನ್ನು ಆಡದೇ ಇರಲಿ ಅನ್ನೋ ಒಂದು ಕಾರಣಕ್ಕಾಗಿ ಎರಡನೇ ಶಾಪ ಮೈಸೂರು ರಾಜರಿಗೆ ಮಕ್ಕಳಿಲ್ಲದೆ ಇರಲಿ ಅಂತೇಳಿ ಸರ್.
ಹ್ಮ್ ಹ್ಮ್ ಹೌದೌದು. ಹ್ಮ್ ಓ ಹೋ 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 ಹ್ಮ್ ಹ್ಮ್ ಹಾ ಮಕ್ಕಳಿಲ್ದೇ ಇಲ್ಲದೆ ಇರಲಿ.
ಹಾಂ, ಮತ್ತು
ಓ, ಆ ಶಾಪ ಇವರೇ ಕೊಟ್ಟಿದ್ದು. ಇಲ್ಲಿಂದ ಎಲ್ಲೆಲ್ಲಿಗೆ ಲಿಂಕ್ ಇದೆ ಸರ್ ಇದು?
ಹಾಂ ಮತ್ತು ಮಾಲಂಗಿ ಮಡುವಾಗಲಿ.
ಹಾಂ
ಮಾಲಂಗಿ ಮಡು ಅಂತಂದರೆ ತನ್ನ ಹತ್ರ ಇದ್ದಂಥ ಒಡವೆಗಳು ಮತ್ತು ದೇವಾಲಯಕ್ಕೆ ಕೊಡ್ತಿದ್ದಂಥ ಒಡವೆಗಳನ್ನೆಲ್ಲ ಒಂದು ಗಂಟು ಮಾಡಿ ಅಲೆಮೇಲಮ್ಮನವರು ಆ ಒಡವೆ ಗಂಟನ್ನು ನದಿ ಒಳಗಡೆ ಹಾಕಿ ಅಲೆಮೇಲಮ್ಮನವರು ಪ್ರಾಣ ಬಿಟ್ಟಿರುವಂಥ ಸ್ಥಳ ಸರ್.
ಹಾಂ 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 ಹೌದೌದು ಹೌದೌದು ಹೌದು ಹಾಂ
ಮಡು ಅಂದರೆ ಈ ಸುಳಿ ಅಂತಿರಲ್ವಾ, ವಾಲ್ಫುಲ್ ಸುಳಿ ಅಂತಿರಲ್ಲ, ಅದನ್ನು ಮಡು ಅಂತ ಕರೆಯೋದು. ಮುಂದಿನ ದಿನದಲ್ಲಿ ಅಥವಾ ಮುಂದಿನ ಕಾಲದಲ್ಲಿ ಯಾರೇ ಆಗಿದ್ರು ಮೈಸೂರು ರಾಜರಿಗೆ ಸಂಬಂಧಪಟ್ಟಂಥ ಜನರಲ್ಲದೆ ಈ ಚಿನ್ನ ಒಡವೆ ಅಂತಂದರೆ ಪ್ರತಿಯೊಬ್ಬರಿಗೂ ಆಸೆ ಅನ್ನೋದು ಇರುತ್ತಲ್ಲ, ಯಾರೇ ಆಗಿದ್ರು ಯಾವತ್ತಿಗೆ ಆಗಿದ್ರು ಯಾವುದೇ ಕಾಲಕ್ಕಾಗಿದ್ರು ಈ ನದಿಯಲ್ಲಿ ಈ ಒಡವೆಗಳನ್ನು ಹುಡುಕಿ ಎತ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟಂಥ ಜನರು ಈ ಸುಳಿಯಲ್ಲಿ ಸಿಕ್ಕಾಕೊಂಡು ಮೃತರಾಗೋಗ್ಲಿ, ಈ ಒಡವೆಗಳು ಯಾರ ಕೈಗೂ ಸಿಗದ ರೀತಿ ಆಗಲಿ ಅಂತೇಳಿ ಮೂರನೇ ಶಾಪ ಮಾಲಿಂಗಿ ಮಡುವಾಗಲಿ ಅಂತೇಳಿ.
ಹೌದೌದು, ಯಾರೇ ಆಗಲಿ ಆಸೆ ಇರುತ್ತೆ. ಹೌದೌದು ಹೌದು. ಈ ಥರ ಆಗಲಿ. ಹ್ಮ್ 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 ಹ್ಮ್
ಅಂದ್ರಿಂದ ಈ ಒಂದು ಊರು ಮರಳಿಂದ ಮುಚ್ಚಿದೆ. ಕಳೆದ ನಾಲ್ಕುನೂರು ವರ್ಷಗಳಿಂದ ಮೈಸೂರು ರಾಜರಿಗೆ ಸ್ವಂತ ಮಕ್ಕಳಿಲ್ಲ, ಎಲ್ಲ ದತ್ತು ಪುತ್ರರು ಮತ್ತು ಮಾಲಿಂಗಿ ಮಡುವಾಗಿದೆ.
ಮಕ್ಕಳಾಗಿಲ್ಲ, ದತ್ತುಪುತ್ರರು,
ಮಾಲಿಂಗಿ ಅಂದರೆ ಆ ಅಲೆಮೇಲಮ್ಮ ರಾಣಿಯ ತವರೂರು.
ತವರೂರು
ಆಕೆ ಮದುವೆ ಆಗಿದ್ದು ಶ್ರೀರಂಗಪಟ್ಟಣದ ಶ್ರೀರಂಗರಾಜನಿಗೆ. ಇದು ನಮ್ಮ ಶಾಸ್ತ್ರ ಸಂಪ್ರದಾಯ ನಂಬಿಕೆ.
ಶ್ರೀರಂಗರಾಜನಿಗೆ
ವಯಸ್ಸಾದ ಹಿರಿಯರು ಮರಳು ಬಂದು ಹಳೆ ರಾಜರ ಊರನ್ನು ಮುಚ್ಕೊಂಡಿರ್ಲಿಕ್ಕೆ ಹೇಳುವಂಥ ಒಂದು ಉತ್ತರ, ಒಂದು ಕಾರಣ ಸರ್.
ಕಾರಣ.
ಮತ್ತು ವಿಜ್ಞಾನದ ಜನರ ಉತ್ತರ ಏನು ಅಂತ ನಿಮಗೆ ಹೇಳು ಅಂತಂದರೆ ಇವಾಗ ಹೇಳ್ಬಿಡ್ತೀನಿ, ಇಲ್ಲ ಈ ದೇವಸ್ಥಾನ ತೋರಿಸಿ ಹೇಳಿದ್ಮೇಲೆ ಹೇಳು ಅಂತಂದ್ರು ಹೇಳ್ತೀನಿ.
ಸರಿ ಸರ್, ಈ ದೇವಸ್ಥಾನ ನೋಡ್ಕೊಳ್ಳೋಣ.
ಹಾಂ, ಅಲ್ಲ ಅಲ್ಲ, ಇದು ಇವಾಗ ನೋಡಲ್ಲ, ಆಮೇಲೆ ನೋಡ್ತೀವಿ.